ಸರ್, ನಾವು MAS TVಯಿಂದ ತಮಗೆ ಈ ದಿನ ಮಕರ ಸಂಕ್ರಾಂತಿ ವಿಶೇಷ ದಿನ, ತುಂಬ ಒಳ್ಳೆಯ ದಿನ ಪರಿಚಯ ಆಗ್ತಾ ಇದ್ದೀವಿ. ತಮಗೆ ಶುಭಾಶಯಗಳನ್ನು ಕೋರಿ, ತಮ್ಮ ವೃತ್ತಿಗೆ ತಮ್ಮ ಎಲ್ಲ ಸಕ್ಸಸ್ ಆಗಲಿ ಅಂತ ಕೋರ್ತೇವೆ sir.
Thank you sir, thanks.
ಒಂದೆರಡು ಮಾತಾಡಿ ಸರ್.
ಇಂದು ಮಕರ ಸಂಕ್ರಾಂತಿ, ನಮ್ಮ ವರ್ಷದ ಪ್ರಾರಂಭದ ತಿಂಗಳಲ್ಲಿ ಬರ್ತಕ್ಕಂಥ ಒಂದು ಹಬ್ಬ. ಸೊ ಎಲ್ರಿಗೂ ಕೂಡ ಮುಖ್ಯವಾಗಿ ಅದರಲ್ಲೂ ನಮ್ಮ ವಕೀಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಕರ್ನಾಟಕದ ಎಲ್ಲ ಜನತೆಗೆ, ದೇಶದಾದ್ಯಂತ ಇರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರಲಿ. ಸರ್ವೇ ಜನ ಸುಖಿನೋ ಭವಂತು ಅಂದಾಗ ಮಾತ್ರನೇ ಈ ಸಮಾಜದಲ್ಲಿ ಎಲ್ಲವೂ ಕೂಡ ಸರಿಯಾಗಿ ಹೋಗ್ತಕ್ಕಂಥದ್ದು. ಎಲ್ಲರೂ ಚೆನ್ನಾಗಿದ್ದರೆ ಮಾತ್ರ ಈ ಸಮಾಜ ಸುಭಿಕ್ಷವಾಗಿರೋದು. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ. Thank you.
ನಿಮ್ಮ ಕಚೇರಿಗೆ ಬರ್ತಾ ಇದ್ದಾಗೆ ದಾರಿನಲ್ಲಿ ನಿಮ್ಮ ಹೆಸರು ತಕ್ಷಣ ಬಹಳ ಒಂದು ನಗುಮುಖ ಕಾಣ್ತು. ಯಾಕೆ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಗುಮುಖ ಯಾರಲ್ಲಿ ಕಾಣ್ತು ಅನ್ನೋದು ಬಹಳ ಇಂಪಾರ್ಟೆಂಟು ಸರ್. ಸಿ, ನಗೋರು ಒಂದಷ್ಟು ಜನ ಇರ್ತಾರೆ, ನಮ್ಮನ್ನು ಕ್ರಿಟಿಸೈಸ್ ಮಾಡೋರು ನಗ್ತಾರೆ, ಆಮೇಲೆ ನಮ್ಮನ್ನು ಹೆಸರು ಕೇಳಿದ ತಕ್ಷಣ ಸಂತೋಷದಿಂದ ನಗೋರು ಇರ್ತಾರೆ. ಇನ್ನೂ ಒಂದಷ್ಟು ಜನ ಹೆಸರು ಕೇಳಿದ ತಕ್ಷಣ ಸರ್ಕಾಸಮಲ್ಲಿ ನಗೋರು ಇರ್ತಾರೆ. ಸೊ ಅದ್ರ ಬಗ್ಗೆ ನಾವು ಮೇ ಬಿ ಅದು ಆನ್ಸರ್ ಮಾಡೋದ್ರಲ್ಲಿ ಅರ್ಥನೂ ಇಲ್ಲ ಅನಿಸುತ್ತೆ. ಮೇ ಬಿ ನಮ್ಮ ಹೆಸರು ಹೇಳಿದಾಗ ಸಂತೋಷ ಆಗಿದ್ರೆ ಖಂಡಿತ ಆ ಸಂತೋಷಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಆಮೇಲೆ ನಮ್ಮ ನಮ್ಮ ಇದ್ದೇ ಇರ್ತಾರೆ ಸರ್, ಎಲ್ಲ ಕಡೆಯೂ ಕ್ರಿಟಿಸೈಸರ್ಸು, ಒಳ್ಳೆಯವರು ಕೆಟ್ಟವರು ಎಲ್ಲ ಇರ್ತಾರೆ. ನಮ್ಮ ಹೆಸರು ಕೇಳಿದಾಗ ಅವ್ರಿಗೆ ನಗು ಬಂತಲ್ಲ, ನನ್ನ ಪ್ರಕಾರ ಅದು ನಮ್ಮ ಸೌಭಾಗ್ಯ ಅಂದ್ಕೊಳ್ತೀನಿ. ಅವ್ರಿಗೆ ಒಳ್ಳೇದಾಗಲಿ.
ಈ ಏನು JP ನಗರದಲ್ಲಿ ನಿಮ್ಮ ಹೆಸರು ಹೇಳಿದ್ರೆ ಕೆಲವರು ಭಯದ ಥರ ವ್ಯಕ್ತಪಡ್ತಾರೆ, ಇನ್ನು ಕೆಲವರು ಬಹಳ ಪ್ರೀತಿಯಿಂದ ಮಾತಾಡ್ತಾರೆ. ಏನು ಸರ್, ಯಾವುದ್ರ ಬಗ್ಗೆ ನೀವು ಅಷ್ಟೊಂದು ಬಲಿಷ್ಠವಾಗಿದ್ದೀರಲ್ಲ, ಏನು ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನನ್ನ ಪ್ರಕಾರ ಭಯ ಬೀಳೋದು ಭ್ರಷ್ಟಾಚಾರಿಗಳು ಮಾತ್ರ ನನ್ನ ಕಂಡ್ರೆ. ಮೇ ಬಿ ಭ್ರಷ್ಟ ರಾಜಕಾರಣಿಗಳು ಸ್ವಲ್ಪ ಭಯ ಬೀಳ್ಬೋದು, ಭ್ರಷ್ಟ ಅಧಿಕಾರಿಗಳು ಸ್ವಲ್ಪ ಭಯ ಬೀಳ್ಬೋದು. ನನ್ನನ್ನು ಪ್ರೀತಿಸೋರು ಯಾವಾಗಲೂ ನನ್ನ ಕಂಡ್ರೆ ಪ್ರೀತಿಸ್ತಾನೇ ಇರ್ತಾರೆ. ಸೊ ನನ್ನ ಪ್ರಕಾರ ಇಲ್ಲಿ ಏನಾಗಿದೆ ಇವತ್ತು ಸಮಾಜ, ಇವತ್ತು ನೀವೇನು ಇವತ್ತು ಈ ಮಾಧ್ಯಮ ಮಾಡ್ಕೊಂಡಿದ್ದೀರಲ್ಲ, ಭವಿಷ್ಯದಲ್ಲಿ ಏನಾಗೋಗಿದೆ ಗೊತ್ತಾ? ಇವಾಗೆಲ್ಲ ರೂಲ್ ಮಾಡ್ತಾ ಇದ್ದಾರೆ ಪೊಲಿಟಿಷಿಯನ್ಸು, ಸಮಾಜನ ರೂಲ್ ಮಾಡೋಕೆ ಹೊರಟಿದ್ದಾರೆ. ಇನ್ನು ಭವಿಷ್ಯದಲ್ಲಿ ಈ ಮಾಧ್ಯಮದವರು ರೂಲ್ ಮಾಡ್ತಾರೆ ಅಂತ ಒಂದು ಸ್ಥಿತಿ ಬರುತ್ತೆ. ಯಾಕಂದರೆ ಇವತ್ತೇನಾಗಿದೆ, ಮಾಧ್ಯಮನೇ ವೆರಿ ಪವರ್ಫುಲ್ ವೆಪನ್. ಜನಗಳ ಹತ್ತಿರಕ್ಕೆ ಹೋಗೋದಕ್ಕೆ ಮಾಧ್ಯಮ ಅನ್ನೋದು ಒಂದು powerful weapon. So media, so ಆ ಮೀಡಿಯಾನ ನಾವು ಸರಿಯಾದ ದಾರಿಯಲ್ಲಿ ತಗೊಂಡು ಹೋಗಬೇಕು. ಮೇ ಬಿ ನಮ್ಮನ್ನು ನೋಡಿ ಜನ ಭಯ ಬೀಳ್ತಾರೋ ಅಥವಾ ನಮ್ಮನ್ನು ನೋಡಿ ಜನ ಪ್ರೀತಿಸ್ತಾರೋ ನನಗೆ ಗೊತ್ತಿಲ್ಲ. ಬಟ್ ಭವಿಷ್ಯದಲ್ಲಿ ಮಾಧ್ಯಮನ ನೋಡಿ ಯಾವತ್ತು ಯಾರು ಭಯ ಬೀಳಬಾರ್ದು. ಹಾಗೆ ಎಲ್ಲ ಮಾಧ್ಯಮಗಳು ಕಾರ್ಯನಿರ್ವಹಿಸಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಇಲ್ಲ ಸರ್, ತಾವು ಜಯ ಕರ್ನಾಟಕ, ಯಾಕೆಂದ್ರೆ ಕರ್ನಾಟಕನೇ ಭಯ ಬೀಳುವಂತ ಒಂದು ವೇದಿಕೆ. ಯಾಕೆಂದ್ರೆ ಮುತ್ತಪ್ಪರೆಯವರು ಸಂಸ್ಥಾಪಕರು, ಇಷ್ಟು ಜನ ಒಳ್ಳೇದು ಮಾಡಿದ್ದಾರೆ. ಅಷ್ಟೇ ಜನ ನಿಮ್ಮ ನೋಡಿ ಕೆಲವು ಜನ ಒಂಥರ ಏನೋ ಮುತ್ತಪ್ಪ ಜೊತೆ ಇದ್ರಲ್ಲ, ನಮಗೇನೋ ಆಗತ್ತಾಗುತ್ತೇನೋ ಅಂತೇಳಿ ಬಹಳ ಒಂದು ಭಯ ಬೀಳ್ತಾರೆ ಅಂತೇಳಿ ನಮಗೆ ಮಾಹಿತಿ ಇತ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಏ ಇಲ್ಲ ಸರ್, ಇವೆಲ್ಲ ಸುಳ್ಳು. ಮುತ್ತಪ್ಪರೆಯವರು ಇದ್ದಾರಲ್ಲ ಸರ್, ಅವ್ರು ಮಾಡಿರೋ ಒಳ್ಳೆ ಕೆಲಸ ಏನು ಗೊತ್ತಾ? ಈ ಸಮಾಜಕ್ಕೆ ಅವರು ಜೈ ಕರ್ನಾಟಕದ ಮುಖಾಂತರ ಕನ್ನಡ ನಾಡು ನುಡಿಗೋಸ್ಕರ ಹೋರಾಟ ಮಾಡಿಕೊಂಡು ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಜೊತೆಗೆ ಸಂಘಟನೆಯಲ್ಲಿ ಸುಮಾರು 40 ಲಕ್ಷ ಜನ ಮೆಂಬರ್ಸ್ಗಳು ಇದ್ದಾರೆ. ಸೊ ಅದು ಸುಮ್ಮನೆ ಅಲ್ಲ. ಅಟ್ the same time ಕರ್ನಾಟಕದ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲೂ ಜಯ ಕರ್ನಾಟಕ ಇದೆ. ಮುತ್ತಪ್ಪರೆಯವರು ಆಲ್ರೆಡಿ ಅವ್ರ ಮರಣ ಹೊಂದು 5 ವರ್ಷ ಆಯಿತು, ಇನ್ನೂ ನೀವು ಅವ್ರ ಹೆಸರು ಕೇಳ್ತಾ ಇದ್ದೀರಾ ಅಂದರೆ ಸೊ ಅವರ ಒಂದು ಅಸ್ತಿತ್ವ ಇಲ್ಲಿ ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿತ್ತು ಅನ್ನೋದು ನನಗೆ ಇದರಲ್ಲೇ ಅರ್ಥ ಆಗುತ್ತೆ. ಮುತ್ತಪ್ಪರೆಯವರು ಇದು ಪುತ್ತೂರು ಮಹಾಲಿಂಗೇಶ್ವರನಿಗೆ ಬ್ರಹ್ಮರಥ ಕೊಟ್ಟಿದ್ದಾರೆ. ಅದೇ ಮುತ್ತಪ್ಪರೆಯವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬ್ರಹ್ಮರಥ ಕೊಟ್ಟಿದ್ದಾರೆ. ಸೋಮೇಶ್ವರ ದೇವಸ್ಥಾನಕ್ಕೆ ಬ್ರಹ್ಮರಥ ಕೊಟ್ಟಿದ್ದಾರೆ. ಸುಮಾರು 1,000 ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ. ಅದೇ ಮುತ್ತಪ್ಪರೆಯವರು ಸುಮಾರು ಸಾವಿರಾರು ಜನಕ್ಕೆ ಹಾರ್ಟ್ ಆಪ್ರೇಷನ್ಸ್ಗಳು, ಹೆಲ್ತಿಗೆ ಸಂಬಂಧಪಟ್ಟಿದ್ದು ಎಲ್ಲ, ಕಣ್ಣುಗಳು ಕಾಣದೇ ಇದ್ದರು ಕಣ್ಣು ಆಪ್ರೇಷನ್ಸ್ಗಳು ಇಂಥದ್ದೆಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಅದೇ ಥರ ಕನ್ನಡ ನಾಡು ನುಡಿ ಅನ್ನೋ ವಿಚಾರಕ್ಕೆ ಬಂದರೆ ದೊಡ್ಡ ದೊಡ್ಡ ಹೋರಾಟಗಳು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಏಕರೂಪ ಸಮಾನ ಶಿಕ್ಷಣ ಸಿಗಬೇಕು ಅನ್ನೋದಕ್ಕೋಸ್ಕರ ದೊಡ್ಡ ಲಕ್ಷಾಂತರ ಜನ ಸೇರಿಸ್ಕೊಂಡು ದೊಡ್ಡ ಹೋರಾಟ ಮಾಡಿದ್ದಾರೆ. ಅದೇ ಮುತ್ತಪ್ಪರೆಯವರು ಭ್ರಷ್ಟಾಚಾರಗಳ ವಿರುದ್ಧವಾಗಿ ಹೋರಾಟ ಮಾಡಿಸಿದ್ದಾರೆ. ಅದೇ ಮುತ್ತಪ್ಪರೆಯವರು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅವ್ರನ್ನ ಬರೀ ಭೂಗತ ಲೋಕದ ದೊರೆ, ಅಂಡರ್ವರ್ಲ್ಡ್ ಅಂತ ಡಾನ್ ಅಂತ ಹೇಳ್ತಾ ಇದ್ರು. ಅದೇ ಮುತ್ತಪ್ಪರೆಯವರು ಈ ದೇಶಕ್ಕೆ ಸಂಬಂಧಪಟ್ಟಂಥ ಅವರೇ ಇದ್ದಾಗಲೇ ಎಷ್ಟೋ ಇಂಟರ್ವ್ಯೂಲ್ ಹೇಳಿದ್ದಾರೆ, ಎಷ್ಟೋ ಇನ್ಫಾರ್ಮೇಷನ್, ಇಂಟರ್ನಲ್ ಇನ್ಫಾರ್ಮೇಷನ್ಸ್ಗಳನ್ನ ಮಿಲಿಟ್ರಿ ಡಿಫೆನ್ಸಿಗೆ ಸಂಬಂಧಪಟ್ಟಿದ್ದ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ರು ಅನ್ನೋದು ಎಷ್ಟೋ ಜನಕ್ಕೆ ಮಾಧ್ಯಮಗಳ ಮುಖಾಂತರ ತಿಳ್ಕೊಂಡಿದ್ದಾರೆ. ಹಾಗೆ ಇನ್ನೂ ಇದೆ, ಅವರು ಡ್ರಗ್ ಮಾಫಿಯಾನ ಹಿಡ್ಕೊಟ್ಟಿದ್ದಕ್ಕೆ ಅವ್ರಿಗೆ ರಿವಾರ್ಡ್ ಎಲ್ಲ ಕೊಟ್ಟಿದ್ರು. ರಿವಾರ್ಡ್ ಕಾಪಿ ನಾನೇ ನೋಡಿದ್ದೀನಿ. ಸೊ ಅಷ್ಟು ಅಂಥ ಒಂದು ದೊಡ್ಡ ಮಹಾನ್ ವ್ಯಕ್ತಿತ್ವ ಅದು. ಮುತ್ತಪ್ಪರೆಯವ್ರು ಕಂಡ್ರೆ ಎಷ್ಟೋ ಜನ ಹೇಳಿದ್ನಲ್ಲ, ಮುತ್ತಪ್ಪರೆಯವ್ರು ಬದುಕಿರ್ಬೇಕಾದ್ರೆ ಒಂದು ಮಾತು ಹೇಳಿದರು, ಮುತ್ತಪ್ಪರೆಯವ್ರ ಥರ ಹಿಂದೆ ಒಬ್ಬರು ಹುಟ್ಟಿಲ್ಲ, ಮುಂದೆ ಒಬ್ಬರು ಹುಟ್ಟಲ್ಲ, ಮುತ್ತಪ್ಪರೇ ಮುತ್ತಪ್ಪರೆಯೇ ಅಂತ. ಅದು ಯಾವತ್ತಿದ್ರೂ ಸತ್ಯನೇ, ಅದು ಯಾವತ್ತೂ ಕೂಡ ಅದನ್ನು ಬದಲಾಯಿಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಮೇ ಬಿ ಮುತ್ತಪ್ಪರೈ ಅನ್ನೋ ಪದ ಇದೆಯಲ್ಲ, ನಾವು ಯಾವಾಗಲೂ ಅಣ್ಣನ ಮುತ್ತಪ್ಪರೈ ಅಂತ ಕರೆಯಲ್ಲ, ಮುತ್ತಪ್ಪಣ್ಣ ಅಂತಲೇ. ಸೊ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮೇ ಬಿ ಆ ವ್ಯಕ್ತಿನ ಹತ್ರದಿಂದ ನೋಡಿದವರಿಗೆ ಗೊತ್ತು, ಅವರು ಪ್ರೀತಿಯ ಇನ್ನೊಂದು ರೂಪನೇ ವಿನಃ ಮತ್ಯಾವುದು ಅಲ್ಲ. ಜನ ಮೇ ಬಿ ಕೆಲವೊಬ್ಬರು ಆ ಥರ ತಂದ್ಕೊಂಡಿದ್ರು. ಮುತ್ತಪ್ಪರವ್ರ ಮೇಲೆ ಯಾವುದೇ ಒಂದು criminal case, like extortion case, ಆ ಥರ ಈ ಥರ ಯಾವುದೂ ಇರಲಿಲ್ಲ. ಅವರ ಪರ್ಸ್ನಲ್ ರೈವಲ್ರೀಸು, ಪೊಲಿಟಿಕಲಿ ಮೋಟಿವೇಟೆಡು, ಪೊಲೀಸಿಂದ ಫಾಲ್ಸ್ ಕೇಸ್ ಆಗಿದೆ, ಇಂಥ ಕೇಸಸ್ಗಳಿತ್ತು. ಸಿ ಅಂಥ ಕೇಸ್ ಎಲ್ಲರ ಮೇಲೂ ಆಗ್ತಾ ಇರುತ್ತೆ ಸರ್. ಹಾಗಾಗಿ ಅಂತ ಅವ್ರ ಹೆಸರಿಂದ ಯಾರೂ ಹೆದರ್ತಾ ಇರಲಿಲ್ಲ. ಮೇ ಬಿ ಅವ್ರನ್ನ ಅತಿ ಹೆಚ್ಚು ಜನ ಪ್ರೀತಿಸ್ತಿದ್ರು, ಅದಕ್ಕಾಗೇ ಅವರು ಒಂದು ಸೆಲೆಬ್ರಿಟಿ ಥರ ಕರ್ನಾಟಕದಲ್ಲಿ ಅವರು ದೊಡ್ಡ ಸೆಲೆಬ್ರಿಟಿ ಥರನೇ ಇದ್ದಿದ್ದು. ಸೊ ಹಂಗಾಗಿ ಯಾರನ್ನೂ ಅವ್ರನ್ನ ಅವ್ರು ಯಾರನ್ನೂ ಎದುರಿಸ್ತಿರ್ಲಿಲ್ಲ ಅಥವಾ ಅವ್ರಿಗೆ ಯಾರೂ ಹೆದರ್ತಿರ್ಲಿಲ್ಲ. ಅವ್ರಿಗೆ ತುಂಬ ಪ್ರೀತಿಸ್ತಿದ್ರು ಜನ. ಅವರ ಮಾತಿಗೆ ಒಂದು ದೊಡ್ಡ ಗೌರವ ಇತ್ತು. ಎಷ್ಟೋ ಕಡೆ ಸೆಟಲ್ ಆಗದಿಲ್ಲ ಮ್ಯಾಟ್ರ್ ಅವ್ರ ಹತ್ರ ಸೆಟ್ಲ್ ಆಗ್ತಾ ಇತ್ತು, ಯಾಕಂದರೆ ಜನ ಅವ್ರ ಹತ್ರ ಅಷ್ಟು ಪ್ರೀತಿಸ್ತಿದ್ರು. ಹಾಗಾಗಿ ಅದು ಭಯ ಅಲ್ಲ, ಪ್ರೀತಿ.
ಸರ್, ಈ ವಿಚಾರದಲ್ಲಿ ಏನು ಈ ನಮ್ಮ JP ನಗರ ಯಲಚೇನಹಳ್ಳಿ ಆಗ್ಬೋದು, ಜಯನಗರ ಆಗ್ಬೋದು, ಏನೋ ಫಂಕ್ಷನ್ ಮಾಡಬೇಕು ಅಂದ್ರೆ ಸಾಮಾನ್ಯವಾಗಿ ಎಲ್ಲೋ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಕೇಳ್ತಾರೆ. ಮೊದಲನೇದಾಗಿ ಏನೋ ಬೇಕು ಅಂದ್ರೆ ನಾರಾಯಣ ಸ್ವಾಮಿ ತಗೊಂಡು ಬನ್ನಿ, ಅಲ್ಲಿ ಪರ್ಮಿಷನ್ ಸಿಕ್ಕರೆ ಸಾಕು, ಅವ್ರು ಹಿಡಿದೆಲ್ಲ ಆಗ್ತದೆ, ಅವ್ರು ಸಪೋರ್ಟ್ ಕೊಟ್ಟರೆ ಆಗುತ್ತೆ, ಗಣೇಶ ಫಂಕ್ಷನ್ ಆಗ್ಬೋದು, ಬೇರೆ ಆಗ್ಬೋದು ಅಂತ ನಿಮ್ಮ ಬಗ್ಗೆ ಬಹಳ ಒಂದು ಒಂದು ನಂಬಿಕೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಜನ ಸ್ಟೇಷನ್ಗೆ ಹೋಗೋಕ್ಕೆ ಭಯ ಬೀಳ್ತಾರೆ. ಯಾಕಂದರೆ ಅದು ಹಾಗೆ ಪೊಲೀಸ್ ಸ್ಟೇಷನ್ ಅಂದರೆ ಎಲ್ಲರಿಗೂ ಭಯ. ನಾನೊಬ್ಬ ವಕೀಲನಾಗಿರೋದ್ರಿಂದ ಸ್ಟೇಷನ್ಗೆ ಬಂದು ಈಸಿಯಾಗಿ ಪರ್ಮಿಷನ್ಗೆ ಲೆಟ್ರ್ ಕೊಡ್ತಾರೆ, ಅವ್ರಿಗೆ ಲೀಗಲಾಗಿ ಅವ್ರಿಗೊಂದು ಅವೇರ್ನೆಸ್ ಮೂಡಿಸ್ತಾರೆ ಅನ್ನೋದು ಅಷ್ಟೇ ವಿಚಾರ. ಬಿಟ್ಟರೆ ನಾನು ಹೋಗಿ ಪೊಲೀಸ್ನವ್ರಿಗೆ ಹೆದರಿಸ್ಬಿಟ್ಟು ಪರ್ಮಿಷನ್ ತರಲ್ಲ, ಕಾನೂನಾತ್ಮಕವಾಗಿ ಪರ್ಮಿಷನ್ ತರ್ತೀವಿ. ಅದು ಕಾನೂನಾತ್ಮಕವಾಗಿ ಮಾತಾಡಿಸ್ತೀನಿ, ಕಾನೂನಾತ್ಮಕವಾಗಿ ಹೇಳ್ತೀವಿ, ಈ ಥರ ಕಾನೂನಿದೆ, ನೀವು ಈ ಥರ ಮಾಡಬೇಕು ಅಂತ. ಜನಸ್ನೇಹಿಯಾಗಿ ಒಬ್ಬ ವಕೀಲನಾಗಿರಬೇಕು, ಜನಗಳಿಗೆ ಹತ್ತಿರದಲ್ಲಿ ಇರಬೇಕು, ಜನಗಳ ಪ್ರೀತಿನ ಪಡ್ಕೊಳ್ಬೇಕು ಅನ್ನೋದು ಸದಾ ನಾನು ಯಾವಾಗಲೂ ಅಂದ್ಕೊಳ್ಳೋದು. ಹಾಗಾಗಿ ಮೇ ಬಿ ಜನ ಆ ಥರ ಅಂದ್ಕೊಳ್ಬೋದು, ಜನ ಇಷ್ಟಪಡ್ಬೋದು ಅನ್ಸುತ್ತೆ.
ಸರ್, ಈ ನಮ್ಮ ಏನು ಬೆಂಗಳೂರು ವಕೀಲರ ಸಂಘ ಇದೆ, ಎರಡು ಬಾರಿ ವಕೀಲರ ಸದಸ್ಯರಾಗಿದ್ರಿ, ಈ ಹಿಂದೆ ವಕೀಲರ ಸಂಘದ ಉಪಾಧ್ಯಕ್ಷರಾಗಿದ್ರಿ.
ಉಪಾಧ್ಯಕ್ಷನಾಗಿ
ಈ ಇದ್ದಾಗ ಕೋರ್ಟ್ ಆವರಣದಲ್ಲಿ ನಾರಾಯಣ ಸ್ವಾಮಿ ಅಂದ್ರೆ ಸ್ವಲ್ಪ ಜನ ಆಶ್ಚರ್ಯ ಪಡುವ ಒಂದು ಛಾಯೆ ಇದೆ, ಕೆಲವು ಪ್ರೀತಿ ಇದೆ.
ಪ್ರೀತಿ.
ಹೇಗೆ ಸರ್, ಹೇಗೆ ಸಂಪಾದನೆ ಮಾಡಿದ್ರಿ?
ನಾವು ಫಸ್ಟ್ ಜನ್ರೇಷನ್ ಲಾಯರ್. ನನಗೆ ಯಾರು ಸೆಕೆಂಡ್, ನಮ್ಮ ಅಪ್ಪ ಲಾಯರ್ ಅಲ್ಲ, ನಮ್ಮ ತಾತನೂ ಲಾಯರ್ ಅಲ್ಲ. ನಮಗೂ ಕೂಡ ಈ ಸಮಾಜದಲ್ಲಿ ಏನಾದರೂ ಒಂದು ನಮ್ಮ ಸ್ವಂತ ಐಡೆಂಟಿಟಿ ಅನ್ನೋದು ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಹಂಬಲ ಎಲ್ಲರಲ್ಲೂ ಇರುತ್ತೆ. ಅದಕ್ಕೆ ನಾನು ರಾತ್ರಿ ಆಗಲೂ ಕಷ್ಟಪಡ್ತೀನಿ. ಅಟ್ the same time ನನ್ನ ಪ್ರಕಾರ ನನಗೆ ವಕೀಲರೇ ನನ್ನ ಶಕ್ತಿ ಅಂತ ನಾನು ಅಂದ್ಕೊಂಡಿರೋದು, ವಕೀಲರೇ ನಮ್ಮ ಫ್ಯಾಮಿಲಿ ಅಂತ ಅಂದ್ಕೊಂಡಿರೋದು, ವಕೀಲರಿಂದನೇ ನಾನು ಅದನ್ನು ನಾನು ಸುಮಾರು ಇಂಟರ್ವ್ಯೂಲಿ ಹೇಳಿದ್ದೀನಿ. ನನ್ನ ಒಬ್ಬ ವಕೀಲ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಮಹಾತ್ಮ ಗಾಂಧಿಯಿಂದ ಹಿಡಿದು ಅಂಬೇಡ್ಕರಿಂದ ಹಿಡಿದು ಹಲವಾರು ಮಹನೀಯರು, ಸ್ವತಂತ್ರ ಹೋರಾಟಗಾರರು, ವಕೀಲರು. ಅಂಥ ಒಂದು ಪ್ರೊಫೆಷನಲ್ಲಿ ನಾನಿರೋದ್ರಿಂದ, ಇದು ನೋಬೆಲ್ ಪ್ರೊಫೆಷನ್ ಅಂತ ಹೇಳ್ತಾರೆ, ತಮಗೆ ಗೊತ್ತಿದೆ. ಅಂಥ ಒಂದು ಪ್ರೊಫೆಷನ್ ಘನತೆ ಗಾಂಭೀರ್ಯನ ಎತ್ತಿಡಿಯೋದಕ್ಕೋಸ್ಕರ ನಾನು ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಅಟ್ the same time ನಿಮಗೆ ಗೊತ್ತಿರುತ್ತೆ, ನಾನು ಈ ಎಷ್ಟೋ ಜನ ನಾವು ಯಾಕೆ ಪ್ರೀತಿಸ್ತಾರೆ ಅಂದರೆ, ಮೇ ಬಿ ಕೋವಿಡ್ ಟೈಮಲ್ಲಿ ನಾನು ಬೀದಿಗಿಳಿದು ವಕೀಲರ ಒಂದು ಕಷ್ಟಕ್ಕೆ ನಿಂತಿದ್ದೆ. ಜೊತೆಗೆ ಹಲವಾರು ಬಾರಿ ವಕೀಲರ ಬಗ್ಗೆ ಕೆಲವೊಂದು ಮೂವಿಗಳಲ್ಲಿ ಅವಹೇಳನಕಾರಿಯಾಗಿ ಬಂದಂಥ ಸಂದರ್ಭದಲ್ಲಿ, ಅಂಜನಿ ಪುತ್ರ ಅಂತ ಮೂವಿ ಅದರಲ್ಲೆಲ್ಲ ಬಂದ ಸಂದರ್ಭದಲ್ಲಿ, ಕೆಟ್ಟ ಕೆಟ್ಟ ಸಂಭಾಷಣೆಗಳು ಬಂದ ಸಮಯದಲ್ಲಿ ಕೋರ್ಟಲ್ಲಿ ಸ್ಟೇ ತೊಗೊಂಡು ವಕೀಲರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಬಾರ್ದು, ಡೈಲಾಗ್ಗಳು ಇರಬಾರ್ದು, ಸೀರಿಯಲ್ಗಳಲ್ಲಿ ಇರಬಾರ್ದು, ಈ ಥರ ಹಲವಾರು ನಾನು ಹೇಳಿದಾಗ ಆ ಒಂದು ವಿಚಾರದಲ್ಲಿ ವಕೀಲ್ ಇವತ್ತಿನವರೆಗೂ ಯಾವುದೇ ಮೂವಿಯಲ್ಲಿರ್ಬೋದು, ಯಾವುದೇ ಸೀರಿಯಲ್ಗಳಲ್ಲಿರ್ಬೋದು, ಲಾಯರ್ಗಳನ್ನ ಬೈಯುವಂಥ ಡೈಲಾಗ್ಗಳು ಬರೋಲ್ಲ. ಯಾಕಂದರೆ ಅವರಲ್ಲಿ ಒಂದು ಅರ್ಥ ಆಗಿದೆ, ಲಾಯರ್ಗಳ ವಿಚಾರಕ್ಕೆ ಹೋದರೆ ಅವ್ರು ಬಿಡೋದಿಲ್ಲ ಅನ್ನೋದು. ಯಾಕಂದರೆ ಈ ಪ್ರೊಫೆಷನ್ನು ಸುಮ್ಮನೆ ಎಲ್ಲ ಪ್ರೊಫೆಷನ್ ಥರ ಅಲ್ಲ. ಒಬ್ಬ ಡಾಕ್ಟರ್ ಜೀವ ಕೊಡೋದಕ್ಕೆ ಹೋರಾಟ ಮಾಡಿದ್ರೆ, ಒಬ್ಬ ಲಾಯರ್ ಬದುಕಿರ್ಬೇಕಾದ್ರೆ ಅವ್ರ ಜೀವನ ಕೊಡೋದಕ್ಕೆ ಹೋರಾಟ ಮಾಡ್ತಾನೆ. ಸೊ ಅಂಥ ಒಂದು ಪ್ರೊಫೆಷನ್ ನಾನಿರೋದ್ರಿಂದ ಲಾಯರ್ಗಳ ಒಂದು ಗೌರವ, ಘನತೆ, ಗಾಂಭೀರ್ಯನ ಎತ್ತಿ ಹಿಡಿಯೋಕೆ ಯಾವಾಗಲೂ ಸದಾ ಕೆಲಸ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಮೇ ಬಿ ನಮ್ಮ ಲಾಯರ್ಗಳು ಅದರಲ್ಲೂ ಯೂತ್ಸ್ಗೆ ಬಹಳ ಇಷ್ಟ ಆಗುತ್ತೆ. ಮೇ ಬಿ ನಾನು ಎಲ್ಲ ವಿಚಾರಗಳಲ್ಲೂ ವಕೀಲರ ವಿಚಾರ ಅಂತ ಬಂದರೆ ನುಗ್ಗಿ ನಾನು ಮುಂದೆ ಹೋಗಿರ್ತೀನಿ. ಸೊ ಹಂಗಾಗಿ ಮೇ ಬಿ ಅವ್ರು ಇಷ್ಟಪಡ್ತಾರೆ ಅಂತ ಕಾಣಿಸುತ್ತೆ. ಅದು ಬಿಟ್ಟರೆ ಮೇ ಬಿ ಯಾಕೆ ಅವ್ರು ನನ್ನನ್ನು ಪ್ರೀತಿಸ್ತಾರೆ ಅಂದರೆ, ನಾನು ಪ್ರೀತಿ ಕೊಟ್ಟಾಗ ಪ್ರೀತಿನೇ ವಾಪಸ್ ಕೊಡ್ತೀನಿ, ಮೇ ಬಿ ಅದಕ್ಕೆ ನನ್ನನ್ನು ಪ್ರೀತಿಸ್ತಾರೆ.
ಸರ್, ಈ ವಿಚಾರ ಇದ್ದಾಗ ಈಗಾಗಲೇ ತಾವು ಉಪಾಧ್ಯಕ್ಷ ಆಗಿದ್ರಿ ಅಂತೇಳಿ ತಾವು ಹೇಳಿದ್ರಿ.
ಹೌದು.
ಈ ಸತಿ ಒಂದು ಚುನಾವಣೆ ನಡೀತಾ ವಕೀಲರ ಸಂಘದಲ್ಲಿ ತಾವು ಅಭ್ಯರ್ಥಿ ಆಗಲಿಲ್ಲ, ಯಾಕೆ? ಏನಾದ್ರು ನಾವು ನಮ್ಮ ಜೆ ಪಿ ನಿಮ್ಮ ಹೆಸರು ಹೊರತು MLA ಆಗ್ಬೇಕು ಅಂತ ಇದ್ರ, ಅಥವಾ ಜಯ ಕರ್ನಾಟಕದಿಂದ ಏನೋ ಒಂದು ದೊಡ್ಡ ಹುದ್ದೆ ತಗೊಳ್ಬೇಕಿದ್ರ? ಯಾಕೆ ನೀವು ವಕೀಲರ ಸಂಘ ನಿಂತ್ಕೊಳ್ಳಿಲ್ಲ ಚುನಾವಣೆಯಲ್ಲಿ?
ನಾನು I hate politicians, ಆಯಿತಾ? ನಾನು ಯಾವತ್ತೂ ಕೂಡ ರಾಜಕಾರಣಕ್ಕೆ ಮೇ ಬಿ ನಾನು ಬರೋದಿಲ್ಲ ಅನ್ಸುತ್ತೆ. ಯಾಕಂದರೆ ನಾನು ರಾಜಕಾರಣಕ್ಕೆ ಹೋದರೆ ತುಂಬ ಜನಗಳ ಕರ್ಮಕಾಂಡಗಳನ್ನ ತುಂಬ ಹೊರಗಡೆ ತೆಗೆದು ಬಿಡ್ತೀನೇನೋ ನಾನು. ಮೇ ಬಿ ನಂಗೆ ರಾಜಕೀಯ ನನಗೆ ಅಷ್ಟು ಇಷ್ಟ ಇಲ್ಲ. ಹೊರಗಡೆ ಪಬ್ಲಿಕ್ಕಲ್ಲಿ ಬರೋ ರಾಜಕೀಯ ನಂಗೆ ಅಷ್ಟಾಗಿ ಇಷ್ಟ ಇಲ್ಲ. ಅಕಸ್ಮಾತ್ ಬಂದರೂ ಕೂಡ ಒಬ್ಬ ಸ್ವಚ್ಛ ರಾಜಕಾರಣಿಯಾಗಿ ಭವಿಷ್ಯದಲ್ಲಿ ಯಾವತ್ತಾದರೂ ಬಂದೇ ಇರಬೇಕು ಅಂತ ಅನ್ಕೊಳ್ತೀನಿ. ಈ ಥರ ಕರಪ್ಟೆಡ್ ಪೊಲಿಟಿಷಿಯನ್ಸ್ ಆಗಿ ಖಂಡಿತ ನಾನು ಇರಲ್ಲ. ಇವಾಗೆಲ್ಲ 99.99% ಕರಪ್ಟೆಡ್ ಇರೋದು, ಅಧಿಕಾರಿಗಳು ಅಷ್ಟೇ, ರಾಜಕಾರಣಿಗಳು ಅಷ್ಟೇ. ನಾನು ಅದಕ್ಕೆ ಯಾವಾಗಲೂ ವಿರೋಧ ವ್ಯಕ್ತಪಡಿಸ್ತೀನಿ.
ನಮ್ಮ ಸಮಾಜ ಇದು, ನಮ್ಮ ಸಮಾಜ ವೃದ್ಧಿ, ಅಭಿವೃದ್ಧಿ, ಎಕಾನಮಿ ಡೆವಲಪ್ಮೆಂಟು ಎಲ್ಲ ಡಿಪೆಂಡ್ ಆಗೋದು ಈಗಿನ ಪರಿಸ್ಥಿತಿಯಲ್ಲಿ ರಾಜಕಾರಣಿ. ತಾವು ಹೇಳಿದ್ರಿ ರಾಜಕಾರಣ 99.9 something not ಸ್ವಲ್ಪ ಸರ್. ಆ ಥರ ಇದ್ದರೆ ನಮ್ಮ ದೇಶ ಹೆಂಗೆ ಅಭಿವೃದ್ಧಿ ಆಗುತ್ತೆ ಸರ್? ಅದ್ರಿಗೆ ಏನು ನಾವು ಯಾವ ಥರ ಅದನ್ನು ಸುಧಾರಣೆ ಮಾಡ್ಬೋದು ಅನ್ನೋದು ಇಂಪಾರ್ಟೆಂಟ್ ಇದೆ ಸರ್.
ಸರ್,
because ಜನಸಾಮಾನ್ಯ ಆ ರಾಜಕಾರಣ ನೋಡೇ ನಾವು ಮಸ್ಕ್ತಾ ಇರ್ತೀವಿ. ಅದು ಆ ರಾಜಕಾರಣನೇ ನಾವು ಸರಿ ಇಲ್ಲ ಅಂದ್ಬಿಟ್ರೆ ಅದು I think it is not a stop. ಅದಕ್ಕೆ ಸ್ವಲ್ಪ ನಾವು.
ಅದು ರಾಜಕಾರಣ ಏನಾಗಿದೆ ಅಂದರೆ, ರಾಜಕಾರಣದಲ್ಲಿ ಇರೋರೆಲ್ಲ ಮ್ಯಾಕ್ಸಿಮಮ್ ಕಳ್ಳರು. ಕಳ್ಳರಲ್ಲಿ ಕಡಿಮೆ ಕಳ್ಳರನ್ನ ಹುಡ್ಕೋಂಥ ಸ್ಥಿತಿ ಇವತ್ತು. ಆಮೇಲೆ ಭ್ರಷ್ಟಾಚಾರ ತುಂಬೋಗಿದೆ. ಇಲ್ಲ ಅಂತ ಒಪ್ಕೊಂಡು ನಾನು ಪ್ರಾಮಾಣಿಕವಾಗಿದ್ದೀನಿ ಅಂತ ಅನ್ನೋರು ಅಲ್ಲೊಬ್ರು ಇಲ್ಲೊಬ್ರು ಸಿಗ್ತಾರೆ ಅಷ್ಟೇ, ಆಯಿತಾ? ಸೊ ಹಾಗಾಗಿ ಇದಕ್ಕೆ ಮೇನ್ ಏನಾಗಬೇಕು ಅಂದರೆ, ಮೊದಲು ಜನ ಮತವನ್ನು ಕೊಡಬೇಕಾದ್ರೆ ಪ್ರಾಮಾಣಿಕರಿಗೆ ಮತವನ್ನು ಕೊಡಬೇಕು, ಯೂತ್ಸ್ಗಳಿಗೆ ಅವಕಾಶಗಳು ಕೊಡಬೇಕು, ಆಮೇಲೆ ಮುಖ್ಯವಾಗಿ ವಿದ್ಯಾವಂತರನ್ನ ಬೆಳಕಿಗೆ ತರಬೇಕು. ಆಮೇಲೆ ಜನ ಯಾವತ್ತೂ ಹಣದ ಹಿಂದೆ ಹೋಗೋದ್ರ ಬದಲು ಮಾಡುವ ಕೆಲಸದ ಹಿಂದೆ ಹೋಗಬೇಕು. ಸೊ ಆವಾಗ ಸ್ವಲ್ಪ ಬದಲಾವಣೆಗಳಾಗ್ತಾ ಹೋಗುತ್ತೆ. ಬಟ್ ಸಂಪೂರ್ಣವಾಗಿ ತೊಡೆದಾಕ್ತೀವಿ ಭ್ರಷ್ಟಾಚಾರನ ಅನ್ನೋದು ಸುಳ್ಳು, ಆಗೋದು ಇಲ್ಲ. ಯಾಕಂದರೆ ಇವತ್ತು ನಮ್ಮ ದೇಶ ಕರಪ್ಷನ್ಸಲ್ಲಿ ಮುಂದೆ ಹೋಗ್ತಾನೆ ಇದೆ, ಡೇ ಬೈ ಡೇ ಗ್ರ್ಯಾಜುವಲಿ ಹೋಗ್ತಾ ಇದೆ, ಕಡಿಮೆ ಆಗೋದಿಲ್ಲ. ಅದಾಗಬೇಕು ಅಂದರೆ ಜೊತೆಗೆ ನಮ್ಮ ಜುಡಿಷಿಯಲ್ ಸಿಸ್ಟಮು ಇನ್ನೂ ಸ್ಟ್ರಾಂಗ್ ಆಗಬೇಕು. ಸೊ ಈ ಥರ ಕೆಲವೊಂದು ಸಿಸ್ಟಮ್ಗಳು ಯಾವುದೇ ಸ್ವಾರ್ಥ ಇಲ್ಲದೆ ಬಂದಾಗ ಕೆಲವೊಂದು ಒಳ್ಳೇದಾಗತ್ತೆ. ನನಗೆ ಯಾಕೆ ಈ ಸಲ ಚುನಾವಣೆಯಲ್ಲಿ ನಾನು ನಿಲ್ಲಿಲ್ಲ ಅಂದರೆ, ಒಂದು ನನ್ನ ಸೀನಿಯರ್ ಕಲೀಗ್ ಒಬ್ಬರು ಟ್ರೆಷರರ್ ಪೋಸ್ಟಿಗೆ ನಿಂತಿದ್ರು. ಎರಡನೇದು ನನ್ನ ಆಫೀಸಿಂದನೇ ನನ್ನ ಲೈಕ್ ನನ್ನ ಬ್ರದರ್ ಥರ ನನ್ನ ಕಲೀಗ್ ಇನ್ನೊಬ್ಬ ಜೂನಿಯರ್ ಕಲೀಗ್, ಅವನು ಒಬ್ಬ ಆಫೀಸ್ ಕಮಿಟಿ ಮೆಂಬರ್ ಇದಕ್ಕೆ ನಿಂತಿದ್ರು. ಇನ್ನೊಬ್ಬರು ಹೈಕೋರ್ಟಲ್ಲಿ ಒಬ್ಬರು ಹೈಕೋರ್ಟಲ್ಲಿ ನಮ್ಮ ಕಾಮತ್ ಅವ್ರು ನಿಂತಿದ್ರು. ಇದೇ ಥರ ರಾಕೇಶು, ಕಾಮತ್ ಎಲ್ಲ ನಿಂತಿದ್ರಿಂದ ಯಾವಾಗಲೂ ನಾನೇ ಲೀಡರ್ ಆಗಬೇಕು, ನಾನೇ ಮುಂದೆ ಹೋಗಬೇಕು, ಎಲ್ಲ ಸಿಕ್ಕಿದ ಎಲೆಕ್ಷನ್ ಎಲ್ಲ ನಿಲ್ಲಬೇಕು ಅಂದರೆ ಆಗೋದಿಲ್ಲ. ಸೊ ವೆದರ್ ಒಂದು ಎಲೆಕ್ಷನಲ್ಲಿ ನಾನು ಎರಡು ಸಲ ನನ್ನನ್ನು ಹೈಯೆಸ್ಟ್ ಓಟ್ಗಳಿಂದ ನಮ್ಮ ಬೆಂಗಳೂರು ವಕೀಲರ ಸಂಘದಲ್ಲಿ ನನ್ನನ್ನು ಗೆಲ್ಲಿಸಿದ್ದಾರೆ. ನಾನು ಕೆಲಸ ಮಾಡಿದ್ದೀನಿ, ಅದನ್ನು ಅವರೆಲ್ಲ ನೋಡಿದ್ದಾರೆ. ನಾನು ಬೇರೆಯವ್ರಿಗೆ ಆ ಸಂದರ್ಭದಲ್ಲಿ ಇನ್ನೊಂದು ಬೇರೆಯವ್ರಿಗೆ ಅವಕಾಶ ಕೊಟ್ಟು ಅವರು ಹೇಗೆ ಕೆಲಸ ಮಾಡ್ತಾರೆ ಅಂತ ನಾನು ತೋರಿಸ್ಬೇಕೇ ವಿನಃ ನಾನೇ ಯಾವಾಗಲೂ ಹೋಗಬೇಕು ಅಂತ ಅಂದ್ಕೊಳ್ಳೋದು ಅದು ಸ್ವಾರ್ಥ ಆಗುತ್ತೆ ಅಂತ ನಾನು ಬಿಟ್ಟಿದ್ದೆ. ಜೊತೆಗೆ ನನಗೆ ಇತ್ತು ರಾಜ್ಯ ಮಟ್ಟದಲ್ಲಿ ನಾನು ಬೆಂಗಳೂರಲ್ಲಿ ಇರ್ತಕ್ಕಂಥ ನಾನು ಮಾಡೋಕ್ಕಂಥ ಸೇವೆ ರಾಜ್ಯ ಮಟ್ಟದಲ್ಲಿ ವಕೀಲರಿಗೋಸ್ಕರ ನಾನು ಸೇವೆ ಮಾಡಬೇಕು ಅನ್ನೋದು ನಾನು ಬಹಳ ದಿವಸದಿಂದ ನನ್ನ ಒಂದು ಆಶಯ. ಅದು ಆಸೆ ಅಲ್ಲ, ಆಶಯ. ಸೊ ಹಾಗಾಗಿ ನಾನು ಏನಂದರೆ ಆ ಬಾರ್ ಕೌನ್ಸಿಲ್ ಎಲೆಕ್ಷನಿಗೆ ಬರಬೇಕು ಅಂತ ನಾನು ಸುಮಾರು 2-3 ವರ್ಷಗಳ ಹಿಂದೆನೇ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಅದು ಎಲೆಕ್ಷನ್ ಯಾವಾಗ ಡಿಕ್ಲೇರ್ ಆಗುತ್ತೋ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. Because 5 ವರ್ಷಕ್ಕೆ ಆಗಬೇಕಾದಂಥ ಎಲೆಕ್ಷನ್ನು 8 ವರ್ಷ ಆದಮೇಲೆ ಆಯಿತು. ಮೇ ಬಿ ಅದು 8 ವರ್ಷ ಎಳ್ಕೊಂಡು ಹೋದರು. ಸೊ ಇವಾಗ ಎಲೆಕ್ಷನ್ ಆಗ್ತಾಯಿದೆ ಮಾರ್ಚ್ 11. ಸೊ ಹಂಗಾಗಿ ಈಗ ಬಾರ್ ಕೌನ್ಸಿಲ್ ಎಲೆಕ್ಷನ್ಗೆ ನಾನು ನಿಂತಿದ್ದೀನಿ. ಸೊ ರಾಜ್ಯ ಪೂರ್ತಿ ಸುತ್ತಾ ಇದ್ದೀನಿ, ವಕೀಲರ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದೀನಿ, ವಕೀಲರ ಒಂದು ಪ್ರೀತಿ ಪಡ್ಕೊತಾ ಇದ್ದೀನಿ. ಪ್ರತಿಯೊಂದು ಕಡೆ ಹೋದ ಕಡೆ ಎಲ್ಲ ಬಹಳ ಪ್ರೀತಿಯಿಂದ ಮಾತಾಡ್ತಾರೆ. ಆಮೇಲೆ ಎಲ್ಲ ಕಡೆ ಹೋಗಿ ನಾನು ಖಂಡಿತವಾಗಿಯೂ ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳ್ಕೊಳ್ಳೋವಂಥ ಪ್ರಸಂಗ ನನಗೆ ಬರ್ತಾ ಇಲ್ಲ. ಅವ್ರಿಗೆ ಹೋಗೋವಾಗಲೇ ಅವ್ರಿಗೆ ಗೊತ್ತಿರುತ್ತೆ ನಾನು ನಾರಾಯಣ ಸ್ವಾಮಿ ಅಂತ. ಅಷ್ಟರ ಮಟ್ಟಿಗೆ ಅವ್ರ ಪ್ರೀತಿ ಸಂಪಾದನೆ ಮಾಡಿದ್ದೀನಿ. ಮೇ ಬಿ ನಾನು ಅದು ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಅನ್ಕೊತೀನಿ. ಸೊ ನಾನು I am very honour ಆ ವಿಚಾರದಲ್ಲಿ.
ಸರ್, ತಾವು ಹೇಳಿದ್ರಿ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದೀನಿ ಅಂತ. ಈಗಿದ್ದಾಗ ಧರ್ಮಸ್ಥಳದಲ್ಲಿ ನಾರಾಯಣ ಸ್ವಾಮಿ ಅವರು ಅಂದರೆ ಬಹಳ ಒಂದು ಪ್ರಸಿದ್ಧಿ ಅಂತಾರೆ. ಯಾಕೆ ಸರ್, ಯಾಕೆ ನಿಮ್ಮ ಹೆಸರು ಓಡ್ತಾ ಇದೆ ಅಲ್ಲಿ?
ಧರ್ಮದ ಪರವಾಗಿ ಯಾರು ಧ್ವನಿ ಎತ್ತುತ್ತಾರೆ ಅವ್ರಿಗೆ ಇಡೀ ರಾಜ್ಯ, ಇಡೀ ದೇಶನೇ ಧರ್ಮಸ್ಥಳ ಆಗತ್ತೆ. ಸೊ ನನ್ನ ಪ್ರಕಾರ ಧರ್ಮದ ಪರವಾಗಿ ನಾನು ಧ್ವನಿ ಎತ್ತಿದ್ದೀನಿ, ಧರ್ಮದ ಪರವಾಗಿ ನಿಂತಿದ್ದೀನಿ. ನಾನು ಒಬ್ಬ ವಕೀಲನ ಆಗೋದಕ್ಕೂ ಮೊದಲು ನಾನೊಬ್ಬ ಮನುಷ್ಯ. ಆ ಮನುಷ್ಯನ ಆಗೋದಕ್ಕೂ ಮೊದಲು, ನಾವು ಈ ವಕೀಲಿಕೆ ಬರೋದಕ್ಕೂ ಮೊದಲು, ರಾಷ್ಟ್ರ ಸಂವಿಧಾನ ಬರೋದಕ್ಕೂ ಮೊದಲು ಧರ್ಮ ಇತ್ತು, ಭಗವಂತ ದೇವರಿದ್ದ. ಸೊ ಧರ್ಮದ ಪರವಾಗಿ ಸದಾ ಧ್ವನಿ ಎತ್ತಬೇಕು. ಧರ್ಮ ಅಂದರೆ ಒಳ್ಳೆಯದನ್ನು ಮಾಡುವಂಥದ್ದು. ಧರ್ಮದ ಪರವಾಗಿ ಸದಾ ಧ್ವನಿ ಎತ್ತಬೇಕಾಗಿರೋದು ನನ್ನ ಕರ್ತವ್ಯ. ಸೊ ಧರ್ಮಸ್ಥಳಕ್ಕೆ ಕೆಲವೊಬ್ಬರು ದುಷ್ಟರು ಅದಕ್ಕೆ ಸಂಬಂಧಪಟ್ಟಂಗೆ ಅಪಪ್ರಚಾರ ಮಾಡೋಕ್ಕೆ ಪ್ರಾರಂಭ ಮಾಡಿದರು. ಅದನ್ನು ತಡಿಬೇಕು, ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ ನಾನು ಹೋರಾಟ ಮಾಡಿದೆ. ಅದಕ್ಕೆ ಸಾವಿರಾರು ಜನ ವಕೀಲರು ಕೂಡ ಕೈ ಜೋಡಿಸಿದ್ದಾರೆ. ಸೊ ನನ್ನ ಒಂದು ಹೋರಾಟಕ್ಕೆ ಪ್ರಾರಂಭದ ದಿನಗಳಲ್ಲಿ ಮಾಡಿರಲಿಲ್ಲ, ಬಟ್ ಅದಾದಮೇಲೆ ಅರ್ಥ ಆಗಿ ಎಷ್ಟೋ ಜನ ವಕೀಲರು, ಸ್ನೇಹಿತರುಗಳು ಎಲ್ಲರೂ ಕೈ ಸೇರಿಸಿದ್ರು. ಸೊ ಹಂಗಾಗಿ ನನ್ನ ಪ್ರಕಾರ ಮೇ ಬಿ ಅಲ್ಲಿರ್ತಕ್ಕಂಥವ್ರು ಧರ್ಮಸ್ಥಳದಲ್ಲಿ ಎಲ್ಲರಿಗೂ ಕೂಡ ನನ್ನ ಮೇಲೆ ಪ್ರೀತಿ. ಯಾಕಂದರೆ ಅವರು ಒಂದು ಆ ಸಂದರ್ಭಗಳಲ್ಲಿ ಅವ್ರು ನಿಂತರು ಅನ್ನೋದಕ್ಕೆ ಮೇ ಬಿ ಇರ್ಬೋದು ಅನ್ಸುತ್ತೆ. ಅದು ಬಿಟ್ಟರೆ ಮೇ ಬಿ ಧರ್ಮದ ಪರವಾಗಿ ನಿಂತ್ಕೊಂಡ್ರೆ ನನ್ನ ಪ್ರಕಾರ ಇಡೀ ಸಮಾಜನೇ ಪ್ರೀತಿಸುತ್ತೆ, ಸಮಾಜನೇ ಗುರುತಿಸುತ್ತೆ.
ಸರ್, ಹೀಗಿದ್ದಾಗ ಈ ಸದ್ಯ ಹಿಂದೆ ಬೆಂಗಳೂರು ವಕೀಲರ ಪರಿಷತ್ತಲ್ಲಿ ರವಿಕುಮಾರ್ ಅನ್ನೋರನ್ನ ಅಮಾನತುಗೊಳಿಸಿದ್ರು. ಈ ವಿಚಾರದಲ್ಲಿ ತಾವು ಹಿಂದೆಗಡೆಯಿಂದ ವ್ಯಕ್ತಪಡ ಒಂದು ಭಾವನೆ ಇಟ್ಕೊಂಡು ಅವ್ರನ್ನ ಪಾರ್ ಮಾಡೋದಕ್ಕೆ ಒಂದು ಸಹಕಾರ ಕೊಟ್ರಿ ಅಂತ ಹೇಳ್ತಾರೆ, ಹೌದಾ? ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಹಿಂದೆಯಿಂದ ನಾನು ಹೋಗೋವಂಥ ಹುಡುಗನೂ ಅಲ್ಲ, ಅಂಥದ್ದು ಅಲ್ಲ. ನಾನು ಹೋಗ್ಬೇಕಂದ್ರೆ ಮುಂದೆಯಿಂದನೇ ಹೋಗ್ತೀನಿ, ಆಯಿತಾ? ಸೊ ಅರವಿಂದ್ ಕಾಮತ್ ಇದ್ದಾರೆ ಅಂದರೆ ನಾನು ಇದ್ದಂಗೆನೇ ಲೆಕ್ಕ, ಆಯಿತಾ? ಅದರಲ್ಲಿ ಏನಿಲ್ಲ. ಆದರೆ ನಾನು ಹೋಗುವ ವಿಧಾನವನ್ನು ನಾನು ಬದಲಾಯಿಸ್ಕೊಳ್ಳಿ ಅಂತ ನಾನು ಇವ್ರಿಗೂ ಹೇಳ್ತೀನಿ. ಮತ್ತು ಅಲ್ಲಿ ಕೆಲವೊಬ್ಬರು ಯಾರು ಅದಕ್ಕೆ ಅಪೋಸ್ ಮಾಡಿಕೊಂಡು ಅವ್ರಿಗೆ ಅವ್ರನ್ನ ತೆಗಿಯೋದಕ್ಕೆ ಅದು ಕಾರಣ ಆಗಿದ್ರು, ಅವ್ರಿಗೂ ಕೂಡ ನಾನು ಅದನ್ನೇ ಹೇಳಿರೋದು. ಹೋಗಿದ್ದ ವಿಧಾನ, see we are all youngsters, ಚಿಕ್ಕ ಹುಡುಗರು ಅಂದ ತಕ್ಷಣ ಅವ್ರ ಮೇಲೆ ನಾವು ಯಾವತ್ತೂ ಬಾಣ ಬಿಡಬಾರ್ದು. ಅವ್ರನ್ನ ಆದಷ್ಟು ಪ್ರೊಟೆಕ್ಟ್ ಮಾಡಬೇಕು, ಅಟ್ the same time ಅವ್ರಿಗೆ ಅಡ್ವೈಸ್ ಮಾಡಬೇಕು. ನೀವು ಎಷ್ಟೋ ಜನ ತಾಯಂದಿರನ್ನ ನೋಡಿ ಮಕ್ಕಳು ಹ್ಯಾಂಡಿಕ್ಯಾಫ್ಟಾಗಿ ಹುಟ್ಬಿಡ್ತಾರೆ. ಹಂಗನ್ಬಿಟ್ಟು ಮಗು ಹ್ಯಾಂಡಿಕ್ಯಾಫ್ಟಾಗಿ ಹುಟ್ಟು ಅಂತ ಕತ್ತಿಸಿ ಸಾಯಿಸ್ಬಿಡ್ತಾರ? ಇಲ್ವಲ್ಲ. ಇದು ಆಗಿದ್ದು ಹಂಗೆ. ಅಕಸ್ಮಾತ್ ನಿಮ್ಗೆ ಅದು ಸರಿ ಇಲ್ಲ, ಕಾನೂನಿಗೆ ವಿರುದ್ಧವಾಗಿದೆ ಅಂದರೆ ಯಂಗ್ಸ್ಟರ್ಸ್ಗೆ ಏನು ಮಾಡಬೇಕು? ಅಡ್ವೈಸ್ ಮಾಡಬೇಕು, ಕರೆದು ಬುದ್ಧಿ ಹೇಳಬೇಕು. ಅದನ್ನು ಬಿಟ್ಬಿಟ್ಟು ಏನೋ ಮಹಾನ್ ಘೋರವಾದ ಅಪರಾಧ ಮಾಡಿದ್ದಾರೆ ಅಂತ ಏಕಾಏಕಿ ತೆಗೆದಿದ್ದು ಖಂಡಿತ ನಾನು ಒಪ್ಪೋದು ಇಲ್ಲ. At the same time I hope 100% ನಾನು ಆ ವಿಚಾರದ ನಾನು ಕಾಮತ್ ಜೊತೆಗೆ ನಾನು ಇರ್ತೀನಿ. ಅದ್ರ ಬಗ್ಗೆ ನಾನೇನು ಖಂಡಿತ ಹಾಗಂತಲ್ಲ. ಹಾಗಂತ ನಾನು ಎಲ್ಲರೂ ನಾನು ಯಾರನ್ನೂ ವಿರೋಧ ಮಾಡಲ್ಲ. ಅವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಸರ್ ಅರ್ಥ ಮಾಡ್ಕೊಳ್ಳಿ, ಯಂಗ್ಸ್ಟರ್ಸು ಅವ್ರ ಜೀವನ ಈ ವಕೀಲಿಕೆ ಮೇಲೆ ನಿಂತಿರುತ್ತೆ, ಈ ಕುಟುಂಬ ಎಷ್ಟೋ ಕುಟುಂಬಗಳು ಅದ್ರ ಮೇಲೆ ನಿಂತಿರುತ್ತೆ, ಅವ್ರ ಜೂನಿಯರ್ಸ್ ಇರ್ತಾರೆ, ಅವ್ರು ನಮ್ಮದವ್ರು ಅಂತ ಇರ್ತಾರೆ. ಅವ್ರು ಮಾಡಿರೋ ಉದ್ದೇಶವನ್ನು ನೀವು ತಿಳ್ಕೊಬೇಕು. ಅಥವಾ ನಿಮ್ಗೇನಾದರೂ ಯಾರಾದರೂ ತಪ್ಪು ಮಾಡಿದರೆ ಆ ಒಂದು ಪ್ರಚಾರಕ್ಕೆ ಹೋಗಿ ಏನಾದರೂ ಅದನ್ನ ಬೆನಿಫಿಟ್ ಮಾಡ್ಕೊಂಡಿದ್ದಾರೆ ನಿಮ್ಗಂತ ಅನ್ಸಿದ್ರೆ ಖಂಡಿತ ನೀವು ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಈಗ ಪ್ರಮೋಷನ್ ಮಾಡೋದು ಅಂದ್ರೆ ಏನು ಗೊತ್ತಾ? ನೋಡಿ, ನನ್ನ ಹೆಸರು ನಾರಾಯಣ ಸ್ವಾಮಿ, ನನಗೆ ಈ ಥರ ಕೇಸ್ ತಂದ್ಕೊಡಿ, ನಮಗೆ ಫ್ರೀಯಾಗಿ ಮಾಡ್ಕೊಡ್ತೀನಿ, ನಿಮಗೆ ಕೇಸ್ ತಂದ್ಕೊಡಿ, ನಾನು ನಿಮ್ಗೆ ಕಡಿಮೆ ಮಾಡ್ತೀನಿ, ಅಥವಾ ಮತ್ತೊಂದು ಮತ್ತೊಂದು ಹಿಂಗೆಲ್ಲ ಹೇಳ್ತಾರಲ್ಲ, ಅದು ಪ್ರಚಾರ. ನನ್ನ ಪ್ರಕಾರ ಸಮಾಜದ ಒಳಿತಿಗಾಗಿ, ಸಮಾಜಕ್ಕೆ ಒಂದು ಗುಡ್ ಸಂದೇಶಗಳನ್ನ ಕೊಡೋದಕ್ಕೆ, ಸಮಾಜಕ್ಕೆ ಏನೋ ಒಂದು ಒಳ್ಳೆಯದನ್ನು ಮಾಡೋದಕ್ಕೋಸ್ಕರ ವಕೀಲಿಕೆ ಅನ್ನೋದು ದುಡ್ಡು ದುಡಿಯೋಕ್ಕಿರ್ತಕ್ಕಂಥ ಪ್ರೊಫೆಷನ್ ಅಲ್ಲ. ವಕೀಲಿ ಒಂದು advocate profession is service oriented profession. So ಹಾಗಾಗಿ ಅದಕ್ಕೆ ಅದನ್ನು ಬೇರೆ ರೀತಿಯಲ್ಲಿ ಕೆಲವೊಬ್ಬರು ಅದನ್ನು ಮೇ ಬಿ ಅದನ್ನು ತೋರಿಸ್ಕೊಟ್ರು ಜನಕ್ಕೆ, ಅದು ತಪ್ಪು.
ಈ ವಿಚಾರದಲ್ಲಿ ಮೊನ್ನೆ ರವಿಕುಮಾರ್ ಅವರು ಒಂದು ಸಿಹಿ ಹಂಚಿಕೆ ಒಂದು ಗೆದ್ರು ಅಂತೇಳಿ ಒಂದು ಸಿಹಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನಮ್ಮ ಅರವಿಂದ್ ಕಾಮತ್ ಅವರು ಕರೆದಿದ್ರು, ಮತ್ತೆ ಸುಮಾರು ಹೈಕೋರ್ಟ್ ವಕೀಲರು ಕರೆದಿದ್ರು ಅಂತ ಹೇಳಿದ್ರು. ಅರವಿಂದ್ ಕಾಮತ್ ಬಂದಿಲ್ಲ ಅಂದ್ರೆ ನೀವು ಬಂದಿಲ್ಲ, ಅದಕ್ಕೋಸ್ಕರ ಅರವಿಂದ್ ಕಾಮತ್ ಬರ್ಲಿಲ್ಲ ಅಂತ ಹೇಳಿ ಮಾಹಿತಿ ಇದೆ. ಇದ್ರ ಬಗ್ಗೆ
ಬಾರ್ ಕೌನ್ಸಿಲಲ್ಲಿ ಏನೋ ಒಂದು ಸಮಸ್ಯೆ ಆಗಿತ್ತು, ಬಾರ್ ಕೌನ್ಸಿಲ್ ಅವ್ರು ಕ್ಲಿಯರ್ ಮಾಡಿದ. ಆಮೇಲೆ ಅಲ್ಲಿ ಅದನ್ನು ಅವ್ರಿಗೆ ಒಂದು ಕ್ಲಿಯರ್ ಚಿಟ್ ಕೊಟ್ಟು ಅದನ್ನು ಎಗೇನ್ ರಿವೋಕ್ ಮಾಡಿ ಅವ್ರಿಗೆ ಎಗೇನ್ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಅವ್ರಿಗೆ ಬಾರ್ ಕೌನ್ಸಿಲ್ ಎಲ್ಲ ಸದಸ್ಯರಿಗೆ ನಾನು ಇಲ್ಲಿಂದನೇ ಧನ್ಯವಾದ ತಿಳಿಸ್ತೀನಿ. ಯಾಕಂದರೆ ಯಂಗ್ಸ್ಟರ್ಸು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆ್ಯಂಡ್ ಅರವಿಂದ್ ಕಾಮತ್ ಅವರು ಯಾಕಂದರೆ ಅವ್ರಿಗೆ ಸಹಾಯ ಏನು ಮಾಡಬೇಕು ಅವ್ರು ಮಾಡಿದ್ದಾರೆ.
ಕೆಲಸ ಮಾಡಿ.
ಯಾವುದೋ ಬೆನಿಫಿಟ್ ಇಟ್ಕೊಂಡು ನೋಡಿ ಸರ್, ಯಾರು ಯಾವುದೇ ಸ್ವಾರ್ಥ ಇಟ್ಕೊಂಡು ಬೆನಿಫಿಟ್ ಇಟ್ಕೊಂಡು ಅವ್ರು ಏನು ಕೆಲಸ ಮಾಡಿಲ್ಲ ಅವ್ರಿಗೆ, ಅಥವಾ ಯಾರ್ದೋ ಮೇಲಿನ ದ್ವೇಷದಿಂದ ಅವ್ರೇನು ಮಾಡಿಲ್ಲ. ಅವ್ರಿಗೆ ಸರಿ ಅನ್ಸಿದ್ದನ್ನ ಅವರು ಮಾತಾಡಿದ್ದಾರೆ. ಈಗ ಧರ್ಮಸ್ಥಳ, ನಾವು ಧರ್ಮಕ್ಕೋಸ್ಕರ ಹೋರಾಟ ಮಾಡಿದ್ವಿ, ಅಲ್ಲಿ ಏನೋ ಸಿಗತ್ತೆ ಅಂತ ಅಲ್ಲ, ಅಥವಾ ಮತ್ತೊಂದು ಅಂತ ಅಲ್ಲ, ಅಲ್ಲಿ ಏನು ಸಿಗೋಲ್ಲ, ಭಕ್ತಿ ಪ್ರೀತಿಯಿಂದ ಕೆಲಸ ಮಾಡಿದ್ವಿ ಧರ್ಮಕ್ಕೋಸ್ಕರ. ಹಂಗೆ ಇದು ಅವ್ರಿಗೆ ಸರಿ ಅನ್ಸಿರುತ್ತೆ, ಅವ್ರು ಮಾಡಿದ್ದಾರೆ. ನಾನು ನನ್ನ ಪಾಡಿ ನಾನು ಇದ್ದೀನಿ, ನಾನೇನು ಹೋಗಿಲ್ಲ. ಸೊ ಅರವಿಂದ್ ಕಾಮತ್ ಹೋಗಿದ್ದಾರೆ, ಸಾಧ್ಯ ಆದರೆ ಅವ್ರಿಗೆ ಅವ್ರ ಬ್ಯಾಕ್ಗ್ರೌಂಡಲ್ಲಿ ನಿಂತು don't worry, do it, ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ಬೋದು. ಅಥವಾ ಮತ್ತೊಬ್ಬರು ಇವಾಗ ತಾವು ಏನು ಅದನ್ನು ಕೆಲವೊಬ್ಬರು ಮಾಧ್ಯಮಗಳಲ್ಲಿ ಬಂದಿದ್ರು, ನಾನು ಅವ್ರಿಗೂ ಹೇಳಿದ್ದೀವಿ ಸರ್, ಅವರು ನಮಗೆ ಕಾಲ್ ಮಾಡಿದ್ರು, ಅವ್ರಿಗೂ ನಾನು ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ ಸರ್ ಈ ಥರ ಮಾಡೋದು ತಪ್ಪಲ್ವಾ, ಕೆಲವೊಬ್ರು ಇವಾಗ ಅವ್ರ ಕಡೆಯವರೇ ಕೆಲವೊಂದು ಮಾಡಿ ತಪ್ಪಲ್ವಾ ಅಂತ ಅವ್ರಿಗೂ ಕೂಡ ಪ್ರಶ್ನೆ ಮಾಡಿದ್ವಿ. ಆಮೇಲೆ ಸರ್ ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಸೆಕೆಂಡರಿ, ಅವರವರ ಮೂಗಿನ ನೇರಕ್ಕೆ ಅವ್ರವ್ರು ಇದ್ದಾರೆ, ಆಯಿತಾ. ಆದರೆ ಜನ ನಮ್ಮ ವಕೀಲರು ಯಾರೂ ದಡ್ರಲ್ಲ, ಎಲ್ಲ ಗಮನಿಸ್ತಿರ್ತಾರೆ.
ಎಲ್ಲ ಡಬಲ್ ಡಿಗ್ರಿ ಗ್ರಾಜ್ಯುಯೇಟ್ಸ್ ಇದ್ದಾರೆ. ಆಮೇಲೆ ದಿನ ಬೆಳಗ್ಗೆ ಎದ್ರೆ ಕಳ್ಳರನ್ನ, ಸುಳ್ರನ್ನ, ಒಳ್ಳೆಯವ್ರನ್ನ, ಅನ್ಯಾಯ ಮಾಡಿದವ್ರನ್ನ, ಅನ್ಯಾಯಕ್ಕೊಳಗಾದವ್ರನ್ನ ಪ್ರತಿಯೊಬ್ಬರನ್ನೂ ನೋಡುವಂಥದ್ದು ನಾವು ಸರ್. ಕಪ್ಪು ಏನು, ಬಿಳುಪು ಏನು, ವೈಟ್ ಆ್ಯಂಡ್ ಬ್ಲ್ಯಾಕ್ ಎರಡೂ ನಮಗೆ ಗೊತ್ತಿರುತ್ತೆ. ನಾನು ಸಮಾಜನ, ನಮ್ಮ ಅಡ್ವೊಕೇಟ್ಸ್ನ ವಾಯ್ಸ್ ಆಫ್ the public ಅಂತಾರೆ, ಆಯಿತಾ? ಸೊ ಸಮಾಜದ ಧ್ವನಿಗಳು ನಾವು. ಸೊ ಹಿಂಗಿರ್ಬೇಕಾದ್ರೆ ಸಮಾಜಕ್ಕೆ ಏನನ್ನು ಕೊಡಬೇಕು, ಏನನ್ನು ಕೊಡಬಾರ್ದು, ಸಮಾಜಕ್ಕೆ ಯಾವ್ದು ರೈಟು ಯಾವ್ದು ರಾಂಗ್ ಅನ್ನೋದನ್ನ ಖಂಡಿತ ಯೋಚನೆ ಮಾಡಿ ನಮ್ಮ ಅಡ್ವೊಕೇಟ್ಸು ಡಿಸಿಷನ್ ತೊಗೊಳ್ತಾರೆ ಸರ್. 1000 ಜನ ಇವಾಗ ನನ್ನ ಬಗ್ಗೆನೇ ಎಷ್ಟೋ ಜನ ಕ್ರಿಟಿಸೈಸ್ ಮಾಡೋರು ಇರ್ತಾರೆ, ನನ್ನ ಬಗ್ಗೆ ಗಾಸಿಪ್ ಮಾಡೋರು ಇರ್ತಾರೆ. ಮಾಡೋರೆಲ್ಲ ನಾನು ಸರ್ ಅವಾಗ ಏನು ಅನ್ಕೊತೀನಿ, ಸೆಲೆಬ್ರಿಟೀಸ್ಗೆ ಕಾಂಟ್ರವರ್ಸಿಸ್ ಕಾಮನ್ ಅಂತ ಅನ್ಕೊತೀನಿ. ಆ್ಯಂಡ್ ಜೊತೆಗೆ ಕಾಂಟ್ರವರ್ಸಿ ಮಾಡೋರಿಗೆಲ್ಲ ನಾವು ಆನ್ಸರ್ ಕೊಡೋಕ್ಕೂ ಆಗಲ್ಲ. ಆಮೇಲೆ ನಾವು ಅದನ್ನು ಜಾಸ್ತಿ ತಲೆಗೂ ಹಾಕ್ಕೊಳ್ಬಾರ್ದು ಸರ್. ನನ್ನ ಪ್ರಕಾರ ಒಳ್ಳೇದನ್ನ ಮಾಡೋಕ್ಕೆ ಹೋದಾಗ ಶ್ರೀರಾಮಚಂದ್ರನೂ ಬಿಡಲಿಲ್ಲ, ಕೃಷ್ಣನೂ ಬಿಡಲಿಲ್ಲ, ಆಯಿತಾ? ಕೃಷ್ಣನ ಮೇಲೂ ಅಪವಾದ ಬಂತು, ರಾಮಚಂದ್ರನ ಮೇಲೂ ಅಪವಾದ ಬಂತು. ಯಾರನ್ನ ಈ ಸಮಾಜ ಬಿಟ್ಟಿದೆ ಸರ್? ಯಾರನ್ನೂ ಕೂಡ ಬಿಟ್ಟಿಲ್ಲ. ಸಮಾಜದಲ್ಲಿ ಎಲ್ಲರನ್ನೂ ಒಂದಲ್ಲ ಒಂದು ರೀತಿಯಲ್ಲಿ ದೂರೇ ದೂರ್ತಾರೆ. ನೀವು ಎಷ್ಟೇ ಒಳ್ಳೇದು ಮಾಡಿದ್ರು ದೂರ್ತಾರೆ. ಟು ಬಿ ಹಾನೆಸ್ಟ್, ಹೊರಗಡೆಯವ್ರ ಶತ್ರುಗಳಲ್ಲ ಸರ್, ಜೊತೆಗೇ ಇರ್ತಾರೆ ಶತ್ರುಗಳು. ಸೊ ಈಗಿರಬೇಕಾದ್ರೆ ಸಮಾಜದಲ್ಲಿ ನಾವು ಯೋಚನೆ ಒಂದು ಗೋಲ್ ಇಟ್ಕೊಂಡು ಸಮಾಜಕ್ಕೆ ಒಳ್ಳೇದು ಮಾಡಬೇಕು. ಇವಾಗ ನಾನು ಆ್ಯಸ್ ಎ ಲಾಯರ್ ನನ್ನ ವಕೀಲ ವೃತ್ತಿಗೆ, ಆ ವಕೀಲಕ್ಕೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಸಮಾಜಕ್ಕೆ ನಾನು ಒಂದು ಒಳ್ಳೇದನ್ನು ಮಾಡಬೇಕು ಅನ್ನೋ ನನ್ನ ಗೋಲ್ ಇದೆ. ಕ್ರಿಟಿಸೈಸ್ ಮಾಡ್ತಾ ಇರ್ತಾರೆ ಅಂತ ಜನ, ನಾನು ಅದನ್ನು ಬಿಡೋಕ್ಕಾಗಲ್ಲ. ನನಗೆ ಯಾವ್ದು ಸರಿ ಅನಿಸುತ್ತೆ ನಾನು ಮಾಡ್ತಾ ಹೋಗ್ತಿರ್ತೀನಿ. 100% ನನ್ನ ಕೈ ಹಿಡಿದು ನಮ್ಮ ವಕೀಲರು ನಡೆಸ್ತಾರೆ, ಜನ ಕೂಡ ಅದಕ್ಕೆ ಸಹಕಾರ ಕೊಡ್ತಾರೆ ಅಂತ ನಂಗೆ ಗೊತ್ತು. ಹಂಗಾಗಿ ನಾವು ಕೆಲಸ ಮಾಡ್ತಾ ಹೋಗ್ಬೇಕಷ್ಟೆ.
ಸರ್, ಹೀಗಿದ್ದಾಗ ನೀವು ರಾಜ್ಯದಾದ್ಯಂತ ಚುನಾವಣೆ ಪ್ರಯುಕ್ತ ಒಂದು ಪ್ರವಾಸ ಮಾಡಿ ಎಲೆಕ್ಷನ್ ಕ್ಯಾನ್ವಾಸ್ ಮಾಡ್ತಾ ಅಂತ ಹೇಳಿ ಮಾಹಿತಿ ಇದೆ. ಕೆಲವು ಹಾಸನ ಆಗ್ಬೋದು, ಮೊನ್ನೆ ನಾವು ವೀಕ್ಷಣೆ ಮಾಡಿದ್ವಿ, ಮೈಸೂರು ಆಗ್ಬೋದು. ನಿಮ್ಮ ವಕೀಲರಲ್ಲಿ ಇದಕ್ಕೆ ಪರಿಷತ್ಗೆ 20 ಜನ ಬೇಕು ಅಂತಾರೆ, 5 ಜನ ಮಹಿಳೆಯರು ಅಂತಾರೆ. ನಾವು 4 ಜನ ಜೊತೆ ಹೋದ್ರೆ ನಾವು ಕ್ಯಾನ್ವಾಸ್ ಮಾಡ್ಬೋದು. ನಂದು ಒಂದು ಸೇರ್ಕೊಳ್ಳಿ ವಕೀಲರು, ನನ್ನ ರೆಕಗ್ನೈಸ್ ಮಾಡ್ತಾರೆ ಜೊತೆ ಹೋದ್ರೆ. ಹಾಸನ ಹೇಳಿದ್ರು, ನಾವು ನಿಂತ ಬಾರ್ ಕೌನ್ಸಿಲ್ಗೆ ನಾರಾಯಣ ಸ್ವಾಮಿ ಜೊತೆ ಸೇರ್ಕೊಳ್ಳೋಣ, ನಮಗೂ ಜನ ಗುರುತ್ತಾರೆ, ಅಷ್ಟು ಪ್ರಸಿದ್ಧಿಯಾಗಿದ್ದಾರೆ ಅಂತಾರೆ. ಮೈಸೂರು ಹೇಳ್ತಾರೆ. ಈ ವಿಚಾರ ತಾವೇನು ಹೇಳ್ತೀರಿ? ಅಸೆಪ್ಟ್ ಮಾಡ್ತೀರಾ ವಕೀಲರು ಬಂದ್ರೆ?
ಅಲ್ಲ, ಅದು ಯಾರು ಬಂದ್ರೂ ಅಡ್ವೊಕೇಟ್ಸು ನಮ್ಮ ಜೊತೆಗೆ ಯಾರು ಬಂದರೂ ನಾವು welcome sir. We are all one. ಇಲ್ಲಿ ಯಾರು ಬೇರೆಯವರು ಸತ್ ಇಲ್ಲ. ಮೇ ಬಿ ಜನ ನಮ್ಮನ್ನು ಪ್ರೀತಿಸ್ತಾರೆ, ಅಲ್ಲಿ ಹೋದಾಗೆಲ್ಲ ನಮಗೊಂದು ಒಂಥರ ನಮ್ಮನ್ನು ಆಲಂಗಿಸ್ತಾರೆ. ಆಗ ಅಷ್ಟೇ, ಅದರಲ್ಲೇನಿಲ್ಲ. ನನಗೆಲ್ಲರೂ we are all one. Election ಚುನಾವಣೆ ಅಂತ ಬಂದ ತಕ್ಷಣ ಅವರೇ ನಮ್ಮ ಶತ್ರುಗಳಲ್ಲ. That is very temporary. Service ಮಾಡೋದಕ್ಕೆ ಜನ, ನಾನು ವಕೀಲರಲ್ಲಿ ಕೂಡ ನನಗೆ ಯಾವಾಗಲೂ ಕೇಳ್ಕೊಳ್ತೀನಿ ಸರ್, ಅವರು ನಿಮಗೆ ಸರ್ವೀಸ್ ಮಾಡೋದಕ್ಕೆ ಅವರು ಅರ್ಹರ ಅಥವಾ ಅಧಿಕಾರದ ಆಸೆಯಿಂದ ಬಂದಿದ್ದಾರಾ, ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿದ್ದಾರಾ? This is not a political game, this is not a political party, this is ಅಡ್ವೊಕೇಸಿಗೆ ಸಂಬಂಧಪಟ್ಟಂಥ ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ನು. ಇದಕ್ಕೆ ಸಂಬಂಧಪಟ್ಟ ಇದಕ್ಕೆ ಯೋಗ್ಯತೆ, ಯೋಗ ಎಲ್ಲ ಬೇಕು ಸರ್. ಜೊತೆಗೆ ಕೆಲಸ ಮಾಡೋ ಅರ್ಹತೆ ಬೇಕು, ಸರ್ವೀಸ್ ಮಾಡೋ ಮನಸ್ಥಿತಿ ಬೇಕು. ಅಂಥವ್ರಿಗೆ ಚುನಾವಣೆಯಲ್ಲಿ ನಿಂತು ಗೆಲ್ಲಬೇಕು. ನನ್ನ ಪ್ರಕಾರ ವಕೀಲರು ಗೆಲ್ಲಿಸ್ತಾರೆ. ಆಮೇಲೆ ವಕೀಲರು ಯಾರು ದಡ್ರಲ್ಲ, ಹುಡುಕಿ ಓಟ್ ಹಾಕ್ತಾರೆ. 100 ಜನ ನಿಂತ್ಕೊಂಡ್ಲಿ, 18 ಪೋಸ್ಟ್ ಇರೋದು ಹುಡುಗರಿಗೆ 18, ಜನರಲಾಗಿ 18, ಲೇಡೀಸ್ಗೆ 5. ಸೊ ಖಂಡಿತವಾಗಿಯೂ ಹುಡುಕ್ತಾರೆ ಸರ್, ಹುಡುಕಿ ಓಟ್ ಹಾಕ್ತಾರೆ. ಅದು ನಮ್ಮ ವಕೀಲರಲ್ಲಿ ಆ ತಾಳ್ಮೆನೂ ಇದೆ ಮತ್ತು ಆ ಬುದ್ಧಿಶಕ್ತಿ, ಮನಸ್ಥಿತಿ ಎಲ್ಲ ಇದೆ. ಯಾರು ಏನೇ ಮಾಡಿದ್ರು, ಯಾರು ಏನೇ ಹೇಳಿದ್ರು ಕೊನೆಗೆ ಅಲ್ಟಿಮೇಟಾಗಿ ಉಳಿಯೋದು, ಉಳಿಸೋದು ನಮ್ಮ ಬಾರ್ ಕೌನ್ಸಿಲ್ನ ಎಲ್ಲ ಪ್ರತಿಯೊಂದು ಜವಾಬ್ದಾರಿ ವಕೀಲರ ಮೇಲೆ ಇರುತ್ತೆ. ಸೊ ಅವರು ಅದಕ್ಕೆ ತಕ್ಕನಾಗಿ ಮಾತಾಡ್ಕೊಡ್ತಾರೆ.
ಇವತ್ತು ತಮ್ಮ ಕಚೇರಿ ಬಂದಾಗ ಪಕ್ಕದಲ್ಲಿ ನಿಮ್ಮ ಅರವಿಂದ್ ಕಾಮತ್ ಅವರಿದ್ದಾರೆ. Sir, Arvind Kamath sir, ಇವತ್ತು ಸಂಕ್ರಮಣ, ಇವತ್ತು ಇದ್ರೂ ನಾರಾಯಣ ಸ್ವಾಮಿ ಆಫೀಸಲ್ಲಿ ಇದ್ದೀರಾ, ಬಿರುಸಿನ ಒಂದು ಕ್ಯಾನ್ವಾಸ್ ತೊಡಗಿದ್ದೀರಾ ಅಂತ ಮಾಹಿತಿ ಇದೆ.
Yes sir, ಖಂಡಿತ. He is my brother. Yes yes.
ಹೀಗಿದ್ದಾಗ ಅರವಿಂದ್ ಕಾಮತ್ ಅವರು ಹೈಕೋರ್ಟ್ ಆವರಣದಲ್ಲಿ ನಾರಾಯಣ ಸ್ವಾಮಿ ಒಬ್ಬರು ಮಾತ್ರ ಮಾಡ್ತಾ ಇದ್ದಾರೆ ಕ್ಯಾನ್ವಾಸು, ಬೇರೆ ಯಾರು ಮಾಡ್ತಾ ಇಲ್ಲ ಅಂತ ಹೇಳಿ ಮಾತು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ನಾರಾಯಣ ಸ್ವಾಮಿ ಅವ್ರಿಗೆ ಮಾಡಬೇಕು, ಇವಾಗಿಂದ ಅಲ್ಲ. ಅವ್ರು ಬಾರ್ ಕೌನ್ಸಿಲ್ಗೆ ಹೋಗಬೇಕು. He is going to be a symbol for youngsters. He knows the mind of the youngsters ಅಂತ ಹೇಳ್ತೀನಿ. ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಹೃದಯವಂತ. ನಾನು ಇದ್ರ ಮುಂಚೆನೂ ನಾನು ಹೇಳಿದ್ದೀನಿ, ನೀವು ಇದ್ರ ಮುಂಚೆನೂ ನಾನು ಕೇಳಿದ್ದೀರಾ ಇದೇ ರೀತಿಯಲ್ಲಿ. ಅದು ಬಾರ್ ಕೌನ್ಸಿಲ್ ಎದುರುಗಡೆ, KGID building ಎದುರುಗಡೆ ಇದೇ ನೀವು ಕ್ವಶನ್ ಕೇಳಿದ್ರೆ ನಾನು ಕೆಣಕಿದ್ರಿ ನೀವು. ಬಟ್ ಏನಿವೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಹೃದಯವಂತ ಈ ಮನುಷ್ಯ ನಂಬಿದವ್ರನ್ನ ಯಾವಾಗಲೂ ಬಿಟ್ಟಿಲ್ಲ. ಓಕೆ, ನಾನು ಭಾಳ ಪ್ರೀತಿ ಮಾಡ್ತೀನಿ ನಾರಾಯಣ ಸ್ವಾಮಿ ಅವ್ರನ್ನ. ನನಗೆ ಅವರು ಬಾರ್ ಕೌನ್ಸಿಲಲ್ಲಿ ಇರಬೇಕು, ಅವರಲ್ಲಿ ಒಳ್ಳೆಯ ಒಂದು ಅಡ್ಮಿನಿಸ್ಟ್ರೇಷನ್ನ ಕೊಡಬೇಕು, ನಮ್ಮ ಎಲ್ಲ ವಕೀಲರಿಗೆ ಒಂದು ಯಾವುದೇ ರೀತಿಯ ಒಂದು ರೆಸ್ಪೆಕ್ಟ್ ಆಗಿ ಡಿಗ್ನಿಟಿ ಆಗಲಿ ಕೊಡಬೇಕು. ಬಹಳಷ್ಟು ಇವತ್ತದು ಸ್ವಲ್ಪ ಲ್ಯಾಕ್ ಇದೆ ಅಂತ ನನಗೆ ಅನಿಸ್ತದೆ ಖಂಡಿತವಾಗ್ಲೂ. ಸೊ ಅವರು ತಾವು ಅಲ್ಲಿ ಹೋಗ್ಬಿಟ್ಟು ನಮಗೆ ಖಂಡಿತವಾಗ್ಲೂ ನಮ್ಮೆಲ್ಲ ಈ ಕರ್ನಾಟಕದ ವಕೀಲರಿಗೆ ಒಂದು ಒಳ್ಳೆ ಮಾನ ಗೌರವ ಅಲ್ಲಿ ನಮಗೆ ಸಿಗಲಿಕ್ಕೆ ಇನ್ನು ಮುಂದಿನ ದಿನ ಸಾಧ್ಯ ಅಂತ ನನ್ನ ನಂಬಿಕೆ. ಏನಣ್ಣ,
ಅದು ಯಾವತ್ತೂ ಹುಸಿ ಆಗಲ್ಲ. ಸಾಮಾಜಿಕವಾಗಿ ಜನಗಳ ಮಧ್ಯೆ ನಾವು ಹೋಗಿ ನಿಂತಾಗ ಮಾತ್ರ ಈ ಸಮಾಜವನ್ನ ಸರಿಯಾದ ದಾರಿಯಲ್ಲಿ ತಗೊಂಡೋಗಕ್ಕಾಗಿದ್ದು ಮಹಾತ್ಮ ಗಾಂಧಿಗೆ. ಅಂಬೇಡ್ಕರ್ ಅವರು ಸಮಾಜದಲ್ಲಿ ನಿಂತಿದ್ದಕ್ಕೆ ಮಾತ್ರನೇ ಕಾನ್ಸ್ಟಿಟ್ಯೂಷನ್ ತರಕಾಗಿದ್ದು. ಅಂಬೇಡ್ಕರ್ ಅವ್ರ ಜೊತೆಗೆ ಇನ್ನೂ 7 ಜನ ಏನ್ ನಿಂತ್ಕೊಂಡು ಕರಡು ಸಮಿತಿ ಸದಸ್ಯರೆಲ್ಲ ನಿಂತ್ರಲ್ಲ, ಅವರೆಲ್ಲ ಕಷ್ಟಪಟ್ಟಿದ್ದ ಪ್ರತಿಫಲ ಈ ಸಂವಿಧಾನ. ವಕೀಲರುಗಳು ಕಷ್ಟಪಟ್ಟು, ಕೆಂಗಲ್ ಹನುಮಂತಯ್ಯವರು ಒಬ್ಬ ವಕೀಲರಾಗಿದ್ದಕ್ಕೆ ಕಷ್ಟಪಟ್ಟಿದ್ದಕ್ಕೇನೆ ಇವತ್ತಲ್ಲಿ ವಿಧಾನಸೌಧ ಕಟ್ಟಕ್ಕೆ ಸಾಧ್ಯ ಆಗಿದ್ದು. ಸೊ ಹಂಗೆ ಹಲವಾರು ಮಹನೀಯರು ಇವತ್ತಿನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಲಾಯರ್ ಅನ್ನೋದನ್ನ ತಾವು ಮರಿಬಾರ್ದು. ಆಮೇಲೆ ನೀವೊಂದು ತಿಳ್ಕೊಳ್ಬೇಕು, ಈ ಸಮಾಜದ ಒಳಗಡೆ ಹೋಗಿ ಸಮಾಜದಲ್ಲಿ ನಾವು ಆಳವಾಗಿ ಇಳಿದಾಗ ಮಾತ್ರ ಸಮಾಜದ ಉಳುಕುಗಳನ್ನ ತೆಗಿಯೋಕೆ ಸಾಧ್ಯ ಆಗೋದು. ಅಂತ ಕೆಲಸ ಮಾಡೋರಿಗೆ ನಾವು ವಕೀಲರು ಅವ್ರು ಮಾಡ್ತಾವ್ರಲ್ಲ ಅಂತ ನಾವು ಎನ್ಕರೇಜ್ ಮಾಡಬೇಕು,
ಒಬ್ಬೊಬ್ಬರು ಒಂದೊಂದು ವಿಷಯವನ್ನು ತಗೊಂಡು ಅದನ್ನು ಸರಿಪಡಿಸ್ಲಿಕ್ಕೆ ಹೋದರೆ 1,29,000 ಜನದಲ್ಲಿ 72,000 ಜನ ಪ್ರಾಕ್ಟೀಸ್ ಮಾಡೋರಿದ್ದಾರೆ.
ಎನ್ಕರೇಜ್ ಮಾಡಬೇಕು.
72,000 ವಿಷಯಗಳು ಸಾಲ್ವ್ ಆಗ್ತವೆ. ಅವು ಒಬ್ಬ ಮನುಷ್ಯ, one advocate is an army ಅಂತ ನನ್ನ ಒಂದು ನಂಬಿಕೆ.
ಆಮೇಲೆ ನೋಡಿ, ನಾನು ನೋಡಿದ್ದೀನಿ, ಫಾರ್ ಎಕ್ಸಾಂಪಲ್ ನನಗೆ ಒಂದಷ್ಟು ಮೆಸೇಜ್ ಯಾವಾಗ ಅರವಿಂದ್ ಕಾಮತ್ ಈ ವಿಚಾರದಲ್ಲಿ ಹೇಳಿದ್ರು, ಒಂದಷ್ಟು ಜನ ಅರವಿಂದ್ ಕಾಮತ್ ಜೊತೆ ನಾರಾಯಣ್ ಇದ್ದಾರೆ, ಖಂಡಿತ ಇದ್ದೀನಿ, ನಾನು ಯಾವಾಗಲೂ ಅವ್ರ ಜೊತೆಗೆ ಇದ್ದೇ ಇರ್ತೀನಿ. ವೆದರ್ ಅವ್ರು ತಪ್ಪು ಮಾಡಲಿ ಸರಿ ಮಾಡಲಿ, ನಾನು ಅವ್ರ ಜೊತೆಗೆ ಇರ್ತೀನಿ. ಅವ್ರು ತಪ್ಪು ಮಾಡಿದಾಗ ಇದು ರಾಂಗ್ ಅಂತ ಹೇಳ್ತೀನಿ, ಅಲ್ಲ ಮಾಡಿದ್ರು ರಾಂಗನ್ನು ರಾಂಗ್ ಅಂತ ಹೇಳ್ತೀನಿ, ರೈಟನ್ನು ರೈಟ್ ಅಂತ ಹೇಳ್ತೀನಿ.
ನಾನು ಮಾಡಲ್ಲಣ್ಣ. ಹೌದು ಹೌದು,
ಸೇಮ್ ಥಿಂಗ್ ನಾನು ರಾಂಗ್ ಆಗಿದ್ದಾಗ ಅವ್ರು ಹೇಳಿದಾಗ ನಾನು ಕೇಳ್ತೀನಿ.
ಈ ಕೆಲವೊಂದು ವಿಚಾರ ಇವಾಗ ಇದನ್ನೇ ಒಂದು ಪ್ರೊಪಗಂಡ ಮಾಡ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ಅವ್ರ ಜೊತೆಗೆ ಅವ್ರು ಇದ್ದಾರೆ, ಹಂಗೆ ಮಾಡ್ತಾರೆ, ಹಂಗೆ ಮಾಡ್ಕೊಳ್ಳಿ ಸರ್, ಮಾಡಬೇಕು. ಆಮೇಲೆ ನಾವು ಯಾರು ಯಾರ ಜೊತೆಗಿದ್ದು ಯಾರು ಯಾರನ್ನು ಕಂಟ್ರೋಲ್ ತೊಗೊಳಕ್ಕೆ ಆಗಲ್ಲ, ತಗೊಂಬಾರ್ದು ಕೂಡ.
ತಗೋಬಾರ್ದು.
ಆಮೇಲೆ ಇವಾಗ ಏನಾಗೋಗಿದೆ, ನಾನು ಇವ್ರ ಜೊತೆಗೆ ಇದ್ದೀನಿ ಅಂತ ಅವರು ನಮ್ಮ ನಮ್ಮ ಜೊತೆಯಲ್ಲಿ ಇದ್ದಂಥವ್ರಿಗೆ ಎತ್ಕೊಟ್ಟು ಕೆಲವೊಬ್ಬರೆಲ್ಲ ನಮಗೆ ವಿರುದ್ಧ ಮಾಡಿ ನಮ್ಮ ನಮ್ಮ ಬಗ್ಗೆನೇ ಇಲ್ಲ ಸಲ್ಲದನ್ನು ಹೇಳಿ ನಮ್ಮ ಕಾಲ್ಗಳನ್ನೇ ಎಳ್ಸೋ ಅಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆಲ್ಲ ಜಾಸ್ತಿ ದಿವಸ ಬರೋಲ್ಲ ಸರ್. ಅದೆಲ್ಲ ಏನು ಗೊತ್ತಾ, ಈ ಪಾಯ್ಸನಸ್ ಮೈಂಡ್ ಇರುತ್ತಲ್ಲ ಸರ್, ಅದು ಒಂದು ದಿವಸ ಅಷ್ಟೇ ಸರ್.
ಮೇಲೆ ಬರುತ್ತೆ.
ಆಮೇಲೆ ಟ್ರೂತ್ ಯಾವತ್ತೂ ಟ್ರೂತೆ, let truth prevail ಅಷ್ಟೇ.
Let truth prevail.
ಟ್ರೂತ್ ಒಂದು ದಿವಸ ಖಂಡಿತ ಹೊರಗಡೆ ಬರುತ್ತೆ. ಆಮೇಲೆ ನಾವು ಮಾಡಿರೋ ಒಳ್ಳೆ ಕೆಲಸ, ಆಮೇಲೆ ನಾವು ಯಾವತ್ತೂ ಕೂಡ ಸರ್ ಒಂದನ್ನು ನಿಮ್ಮ ಮುಖಾಂತರ ಹೇಳ್ತೀನಿ ನಾನು, ಮತ್ತು ವಕೀಲರಿಗೂ ಕೂಡ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ನಂದು ಕೊಟ್ಟ ಕೈಯೇ ಸರ್, ತಗೊಂಡ ಕೈಯಲ್ಲ. ನಂದು ಕೊಟ್ಟ ಕೈ ತಗೊಂಡ ಕೈಯಲ್ಲ. ಇದನ್ನು ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಯಾರಿಗೆ ಯಾರದೇ ವಿಚಾರ ಆಗಿರ್ಬೋದು, ನಾನು ಕೆಲವೊಂದು ಗಾಸಿಪ್ ಕೆಲವೊಂದು ಕಿವಿಗೆ ಬೀಳ್ತಾ ಇರುತ್ತೆ ನಮಗೆ. ನಾವು 10 ಜನಕ್ಕೆ ಕೊಟ್ಟ ಕೈ ತೊಗೊಂಡಿದ್ದ ಕೈಯಲ್ಲ. ಸೊ ಇದನ್ನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಇದು ಯಾರ್ಯಾರಿಗೆ ಮುಟ್ಟಬೇಕೋ ಅದು ಮುಟ್ಟಿದಾಗ ಅದನ್ನು ಅವರವರೇ ಅರ್ಥ ಮಾಡ್ಕೊಂಬಿಡ್ಬೇಕು. ನಮ್ಮ ಜೀವನದಲ್ಲಿ ನಾವಿನ್ನೂ 10 ಜನಕ್ಕೆ ಮಾಡಿದ್ದೀವಿ ವಿನಃ ಯಾವತ್ತೂ ನಾನು ಮಾಡಿಸ್ಕೊಂಡಿಲ್ಲ, ಆಯಿತಾ? ನನ್ನ ಜೀವನದಲ್ಲಿ ನನಗಿರೋ ಒಂದೇ ಉದ್ದೇಶ, ನನ್ನ ಬ್ಯಾಕ್ಗ್ರೌಂಡ್ ಒಂದೇ, ಅದು ವಕೀಲರು. ನನ್ನ ಶಕ್ತಿ ನನ್ನ ಕುಟುಂಬ, ಲಾಯರ್ಗಳು. ಅವ್ರಿಗೆ ನಾನೇನು ಅಂತ ನನಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ ನಾನು ಏನು ಅಂತ. ಅಟ್ the same time ನಾನು ಪ್ರೀತಿಸೋ ಜನ, ನಾನು ಪ್ರೀತಿಸೋ ವಕೀಲರು ನಮ್ಮ ಜೊತೆಗೆ ಇರ್ತಾರೆ. ನಾವು ಮಾಡೋ ಒಳ್ಳೆ ಕೆಲಸಕ್ಕೆ ಅವ್ರು ಬೆನ್ನು ತಟ್ತಾರೆ. ನಾವು ತಪ್ಪು ಮಾಡಿದಾಗ ನಾರಾಯಣ್ ಇದು ತಪ್ಪು, ಕಾಮತ್ ಇದು ತಪ್ಪು ಅಂತ ಅವ್ರು ನಮ್ಗೆ ಬುದ್ಧಿ ಹೇಳ್ತಾರೆ. ನಾವು ಸರಿಪಡಿಸ್ಕೊಂಡು ನಾವು ಹೋಗ್ತೀವಿ.
ಕರೆಕ್ಟ್.
ಅದರಲ್ಲೇನು ಮನುಷ್ಯ ಅಂದಮೇಲೆ ಎಡವೋದು ಹೋಗೋದು ಇದ್ದೇ ಇರುತ್ತೆ, ಅದಲ್ಲೆಲ್ಲ that's not.
There is no perfect being. We are all with imperfection.
ಆಮೇಲೆ ಒಂದು ಸೇಯಿಂಗ್ ಇದೆಯಲ್ಲ, ಒಂದು ತಪ್ಪು ಮಾಡಿದ ತಕ್ಷಣ 199 ಒಳ್ಳೆ ಕೆಲಸಗಳು ಮುಚ್ಚೋಗುತ್ತೆ ಅಂತ, ಆಯಿತಾ? ಅದು ತಪ್ಪದು. ಒಂದು ಯಾವುದೋ ಅಕಸ್ಮಾತ್ ಸಣ್ಣ ಪುಟ್ಟ ನಾವು ತಪ್ಪು ಮಾಡಿದಾಗಲೂ ಕೂಡ ಅದನ್ನು ತಿದ್ದಿ ಹೇಳಿದ್ರೆ, ಯಾರನ್ನು ಹೇಳಿದ್ರೆ ಸರಿಪಡಿಸ್ಕೊಳ್ತೀವಿ, ಅದರಲ್ಲೇನಿಲ್ಲ.
Life is a journey. Life is
ಈಗ ನಮ್ಮ ನಾರಾಯಣ ಸ್ವಾಮಿ ಅವರು ರಾಜ್ಯದಾದ್ಯಂತ ಒಂದು ಕೆಲವು ಮೂಲಕ ಬರೆದಿದ್ದಾರೆ, ಈ ಸಲ ಗೆದ್ದೇ ಗೆಲ್ತಾರೆ, ಹೇಗಾದ್ರು ಮಾಡಿ ತಪ್ಪಿಸ್ಬೇಕಲ್ಲ
ಹಾಂ, ಇದ್ದಾರೆ
ಅಂತ ನಾವು ಕೇಳ್ಪಟ್ಟಿದ್ದೀವಿ. ವಿಶ್ಲೇಷಣೆ ನಮ್ದು ದೊರಕಿದೆ, ಗೆದ್ದೇ ಗೆಲ್ತಾರೆ, ನಿಮ್ಮ ಸೋಲ್ಸ್ಬೇಕು, ಗೆಲ್ಬಾರ್ದು ಅಂತೇಳಿ ಕೆಲವು ಕುತಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದ್ರ ಬಗ್ಗೆ ಹೇಳ್ತೀರಿ.
100%. ಗೆದ್ದೇ ಗೆಲ್ತಾರೆ ಅನ್ನೋದು ನನ್ನ ಪ್ರಕಾರ, ನನ್ನ ವಿಶ್ವಾಸ ನನಗಿದೆ. ನಾನು 100ಕ್ಕೆ 100 ಹೈಯೆಸ್ಟ್ ಓಟ್ ತೊಗೊಂಡು ಗೆಲ್ತೀನಿ.
ಖಂಡಿತ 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 Team.
It's a team work. At the same time bar council ಅನ್ನೋದು ಸೇವೆ ಮಾಡುವ ಒಂದು ವೇದಿಕೆಯೇ ವಿನಃ ಅಧಿಕಾರ ಮಾಡೋದಲ್ಲ.
ಕಬಡ್ಡಿಯಲ್ಲಿ ತಾವು ನ್ಯಾಷನಲ್ ಚಾಂಪಿಯನ್ ಆಗಿದ್ರಿ.
ಹಾಂ ಹಾಂ Karnataka team national player ನಾನು, university player, singer.
You are one of the players, one of the best. Kabaddi is a team play, individual ಅಲ್ಲ, wrestling ಅಲ್ಲ. Kabaddi is a team play.
ಆಮೇಲೆ ಸಿಂಗರ್ ಆಗಿರೋದ್ರಿಂದ ಅದರ ಸೂಕ್ಷ್ಮತೆಗಳು ನನಗೆ ಗೊತ್ತಿದೆ. ಸೂಕ್ಷ್ಮತೆಗಳು ಗೊತ್ತಾಗಬೇಕು ಅಂದರೆ ಸಿಂಗರ್ ಆಗಬೇಕು, ತಾಕತ್ತು ತೋರಿಸ್ಬೇಕು ಅಂದರೆ ಕಬಡ್ಡಿ ಪ್ಲೇಯರ್ ಆಗಬೇಕು. ಎರಡೂ ವಿಚಾರದಲ್ಲೂ ಪಳಗಿ ಬಂದಿರೋನೆ ನಾನು, ಆಯಿತಾ? ಸೊ ನಮಗೆ ಕಬಡ್ಡಿ ಆಡೋದು ಗೊತ್ತು, ಹಾಡು ಹೇಳೋದು ಗೊತ್ತು ಸರ್. ಸೊ ಹಾಗೆ ನನಗೆ ಗೊತ್ತಿದೆ, it's a team work. ನಮ್ಮ ವಕೀಲರಿಗೆ ಅಲ್ಟಿಮೇಟಾಗಿ ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡೋಕೆ ಇದೊಂದು ವೇದಿಕೆ ಅಷ್ಟೇ. 100% ಗೆಲ್ತೀನಿ ಅನ್ನೋ ವಿಶ್ವಾಸನೂ ನನಗಿದೆ. ನನಗೆ ನಮ್ಮ ಎಲ್ಲ ವಕೀಲರು ಕರ್ನಾಟಕದಾದ್ಯಂತ ಖಂಡಿತ ನನ್ನ ಕೈ ಹಿಡಿತಾರೆ ಅನ್ನೋದು ನನಗೆ ಗೊತ್ತಿದೆ. ಅಟ್ the same time ನಮ್ಮ ಬೆಂಗಳೂರು ಬಾರಲ್ಲಿ ಇರೋರು, ಆಮೇಲೆ ತುಮಕೂರು, ಮೈಸೂರು, ಉತ್ತರ ಕರ್ನಾಟಕ, ಮ್ಯಾಂಗ್ಳೂರ್ ಕಡೆ ಎಲ್ಲ ಭಾಗದಲ್ಲಿ ಸರ್, ಹಾಸನ್ ಎಲ್ಲರೂ ನನಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ನಾವು ಹೋದ ಕಡೆ ಎಲ್ಲ ಸರ್ ನೂರಾರು ಜನ ವಾಲಂಟಿಯರ್ಲಿ ಕ್ಯಾಂಪೇನ್ ಮಾಡ್ತಾರೆ. ಇದಕ್ಕಿಂತ ಇನ್ನೇನು ಬೇಕು? ಸೊ ಖಂಡಿತ ಗೆಲ್ತೀನಿ, ಆ ವಿಶ್ವಾಸ ಇದೆ. ನಿಮ್ಮ support. Thank you so much.
Sir, ಇವತ್ತು ಎಷ್ಟೋ ನಮ್ಮ ಜೊತೆ ಇದ್ರಿ. ತಮಗೂ ತಮ್ಮ ಒಂದು ಸಿಬ್ಬಂದಿ ವರ್ಗದವ್ರಿಗೂ ಸಂಕ್ರಮಣದ ಶುಭಾಶಯಗಳು ಅಂತ ಹೇಳ್ತಾ ತಮ್ಮ ಮಾತು ಮುಗಿಸ್ತೀವಿ.
Thank you.